ಇವರು ಕಣ ಆಡುವುದರಲ್ಲೇ ಫೇಮಸ್. ಇಂಡಿ ಹುಲಿ ಮತ್ತು ಮರಿ ಹಿಂಡಿ ಹುಲಿ ಸಾಕಿದ ತಿಂಡಿ ಹುಲಿ.
ಇಂಡಿ ಹುಲಿ ಕದರ ತಿರುವಿ ಹಚ್ಚಾಕ ತಯ್ಯ.
ಸಾಕಷ್ಟು ಅಭಿಮಾನಿಗಳನ್ನು ಹೊಂದಿರುವ ಕಿಂಗ್ ಮೇಕರ್.
ಈ ಪ್ರೀತಿಗಾಗಿ ಚಪ್ಪ.
ಅಂತ ಫೇಮಸ್ ಆಟಗಾರನ ಇಂಟರ್ವ್ಯೂ ಇವತ್ತು ನಾವು ತೆಗೆದುಕೊಳ್ಳುತ್ತಿದ್ದೇವೆ. Welcome to King Kumar YouTube channel. ನೀವು ಹಣ ಆಡ್ಬೇಕು ಅಂತ ಅನ್ಸಿದ್ ಯಾವಾಗ? ಅಂದ್ರೆ ಈ ಫೀಲ್ಡಿಗೆ ಬರ್ಬೇಕು, ಹಣ ಆಡ್ಬೇಕು ಅಂತ ಅನ್ಸ್ಬೇಕಾಗಿತ್ತು ಮನ್ಸಿಗೆ, ಯಾವಾಗ ಬರ್ತಿರ್ಬೇಕು, ಹಣ ಈ ತರ ಆಡ್ಬೇಕಾಗಿತ್ತು ಅಂತ ಹೇಳ್ತಾರೆ.
ಇವು ಮೊದಲು ಹಿಡ್ದು ಐತ್ರಿ ಅದು. ಮೊದಲು ಪಂಜಾಬ್ ಕಡೆ ನೋಡ್ತಿದ್ವಿ ವಿಡಿಯೋಗಳು.
ಹ್ಮ್
ಇಲ್ಲಿ ಯಾರು ಮಾಡ್ತಿದ್ದಿಲ್ಲ ಮೊದಲು.
ಹ್ಮ್
ಮಾಡ್ತಿದ್ರೆ ಆ ಕಡೆ ಜಮಖಂಡಿ ಸೈಡ್ ಮಾಡ್ತಿದ್ರು. ಜಮಖಂಡಿ ಸೈಡ್ ಅಲ್ಲೇ ಅವ್ರು ಆಟ ಆಡೋದು ನೋಡ್ತೀವಿ, ವಿಡಿಯೋ ನೋಡ್ತೀವಿ ಅಲ್ಲಿ ನಾವು. ನಮಗೆ ಯಾವ್ದು ಬರ್ತದೆ, ನಾವು ಎಲ್ಲ ಮಾಡ್ತೀವಿ. ನಮ್ಮಲ್ಲಿ ಒಂದು ಗಾಡಿಗಳು ಚಲೋ ಅದಾವ.
ಅಲ್ಲಿ ಎಲ್ಲಾರು ಮಾಡ್ತಾರ, ನಮ್ಮ ಕರ್ನಾಟಕದಾಗ ನಮ್ದು ಒಂದ್ ಇರ್ಬೇಕು ಕ್ರೇಜ್ ಇತ್ತು.
ಹಾ, ನಮ್ದೊಂದು ಇರ್ಬೇಕು ಒಟ್ಟ, ನಮ್ದು ಒಂದ್ ಹೆಸರು ಬೆಳಿಬೇಕು ಒಟ್ಟ, ನಮ್ ಎಲ್ ಎನ್ ಟಿ ಬ್ರ್ಯಾಂಡ್ ಬೆಳಿಬೇಕು.
ಹಾ, ಬ್ರ್ಯಾಂಡ್ ಬೆಳಿಬೇಕು.
ಇಲ್ಲಿ ಎಲ್ಲಾ ಗಾಡಿ ಆಡ್ತವ್ರಿ ಕಣದಾಗ.
ಹ್ಮ್
ನಮ್ಮ ಎಲ್ ಎನ್ ಟಿ ಗಾಡಿ ಬದಲ್ದಾಗ ಭಾಳ ಮಾತಾಡಿರೋ ಸ್ವಲ್ಪ ರೀ.
ಹ್ಮ್
ಅದ್ರಾಗ ನಮ್ದೇನಾಯ್ತು, ನಾವು ಸ್ವಂತ ಮಾಡ್ತೀವಲ್ಲ, ಸ್ವಂತ ರಿಪೇರಿ ಎಲ್ಲ ನಾವೇ ಮಾಡ್ತೀವಿ.
ಹ್ಮ್
ಅದ್ರದ ಅದು ಹಿಂಗೆ ವಿಡಿಯೋ ಮಾತು ಮಾತಿಗೆ ಹಿಂಗೆ ಮಾತು ಮಾತಿಗೆ ಏನಾಯ್ತು ಜಾಗ ನೋಡತ್ತಂದ್ರೆ ಫಸ್ಟಿಗೆ ಗಾಡಿದೆ ಕಣ ಓಪನ್.
ಹಾ ಹ್ಮ್ ಓಪನ್ ಕಣ.
ನಮ್ಮ ಎಲ್ ಎನ್ ಟಿ ಕೂಡ ಓಪನ್ ಕಣ ನಡೀತು.
ಅದು ಗಾಡಿ ಎಲ್ ಎನ್ ಟಿನೇ ರೀ?
ಜಾನ್ ಡಿಯರ್.
ಅವ್ರದ್ದು ಎಲ್ ಎನ್ ಟಿನೇ ಏನ್ರಿ?
ಇಲ್ರಿ, ಅದ ಸ್ವರಾಜ್ ಇತ್ತು.
ಹಾಂ, ಸ್ವರಾಜ್.
ಹ್ಞೂ, ವಿನ್ ಐತಲ್ರಿ, ಎರಡು ಕಡೆ ಜಗ್ಗಿವ್ರಿ
ನಮ್ದು ಎಲ್ ಎನ್ ಟಿ ಬಿನ ಆಯ್ತು.
Brand is brand, L and T brand.
ಏರಿಗೆ. ಹ್ಞೂ
Brand is brand, L N T ಬ್ರ್ಯಾಂಡೇ ಬಿಡ್ರಿ ನೀವು ಹೇಳ್ದಂಗೆ. ಅಂದ್ರೆ ಈ ಎಲ್ ಎನ್ ಟಿ ಗಾಡಿ ನೀವು ಸ್ವಲ್ಪ ಕಣಕ್ ಹಾಕ್ಬೇಕಂತ ಅನ್ಕೊಂಡಿದ್ರಿ. ಮನೆಗೆ ಏನ್ರ ಅಡಚಣೆ ಬಂದಿರ್ಬೋದಲ್ಲ, ಗಾಡಕ್ಕೆ ಯಾಕೆ ಹಾಕ್ತಿ, ಇದೆಲ್ಲ ಎದಕ್ ಬೇಕು ಅಂತ ಒಂದ್ ಕೆಲವೊಂದಿಷ್ಟು ಜನಗಳು ಮಾತಿರ್ತಾವ.
ಹ್ಞೂ ಹೌದು.
ಅಂದ್ರೆ ಎದಕ್ ಬೇಕು ನಿನಗಿದ್ರ, ಇದು ಕಣ ಆಡೋದು ಎದಕ್ಕ, ಸುಮ್ಮ ರೊಕ್ಕ ಹಾಳ, ಅದು ಹಾಳ, ಈ ತರ ಮಾತುಗಳು ಬರ್ತಿರ್ತಾವ.
ಹ್ಞೂ
ಆ ರೀತಿ ಏನ್ರ ಬಂದಿರ್ಬೇಕಲ್ರಿ?
ಭಾಳ ಭಾಳ ಮಂದಿ ಅಂದಾರಿ, ಭಾಳ ಮಂದಿನೂ ಹೇಳ್ಯಾರಿ ಭಾಳ ಹಾಳು ಆಕತಿ ಅಂತಂತೀರಿ.
ಹ್ಮ್
ಹಾಳ ನನಗೆ ಬ್ರ್ಯಾಂಡ್ ಒಟ್ಟೆ ಮಾಡಿಸ್ಕೊಟ್ಟಿಲ್ಲ.
ಹ್ಮ್
ಇನ್ನೂ ತನ ಹೇಳ್ತೀನಿ ರೀ, ಇವತ್ತು ಎರಡು ಗಾಡಿ ಅದಾರ ನಮ್ಮಲ್ಲಿ, ಇನ್ನೂ ತನ ಹಾಳಾಗಿಲ್ಲ ರೀ, ಒಂದು ರೂಪಾಯಿ ಸಾಲಿಲ್ಲ ಗಾಡಿಗಳ ಮ್ಯಾಗ.
ಹ್ಮ್ ಹ್ಮ್
ಏನು ಮಾಡಿದ್ರು ಸ್ವಂತ ದಮ್ ಮ್ಯಾಗ.
ಹ್ಮ್
ಏನು ಮಾಡಿದ್ರು ನನ್ನ ಸ್ವಂತ ಬುದ್ಧಿ, ಸ್ವಂತ ದಮ್ಮ, ಏನೇ ಮಾಡಿದ್ರು ಭೀ ನಾನೇ ಸ್ವಂತ ಮಾಡ್ತೇನೆ.
ಹ್ಮ್ ಅಂದ್ರೆ ಸ್ವಂತ, ಬರೋಬರಿ ಸ್ವಂತ ಗ್ಯಾರೇಜ್ ಅದು ನಿಮ್ದೇ ಸ್ವಂತ.
ಹ್ಞೂ ಹಾಂ, ಸ್ವಂತ ಎಲ್ಲ ನಮ್ಮದೇ ರೀ. ಅದಕ್ಕೆ ಏನು ಮಾಡಬೇಕು ಏನಿಲ್ಲ ಎಲ್ಲ ನಮ್ದಿಂತ ಚಲೋ ರೀ.
ಸೀದಾ ಇದ್ದ ಗಾಡಿ ಉಲ್ಟಾನು ಮಾಡ್ಬೋದ್ರಿ, ಅಷ್ಟು ಟ್ಯಾಲೆಂಟ್ ಅದ ನಿಮ್ ತಕ.
ಹ್ಞೂ ಹಾಂ, ಆಯ್ತಲ್ರಿ.
ಅದು ಗಾಡಿಗಳ ಬಗ್ಗೆ ಅಂತ ಅದ್ರದ್ದೇನು ಮತ್ತೊಂದು ಮಾತೇ ಇಲ್ಲ.
ಹಾಂ. ಹ್ಞೂ
ಇಷ್ಟ್ ಚಂದ ನೀವು ಕಣ ಆಡ್ತೀರಿ, ಇಷ್ಟ್ ಫೇಮಸ್ ಹೆಸರು ನಿಮಗೆ ಇಂಡಿ ಹುಲಿ ಯಾಕರೆ ನಮ್ ಇಂಡಿ ಊರಿಗೆ ಒಂಥರ ಕೀರ್ತಿ ಇದ್ದಂಗ್ರಿ ನೀವು.
ಹ್ಞೂ ಹೌದು.
ಅದ್ರ ಜಾಯಿಂಟ್ ಏರ್ ಬದಲ್ದಾಗ ಆಗಿರ್ಬಹುದು, ಟ್ರ್ಯಾಕ್ಟರ್ಗಳು ಬದಲ್ದಾಗ ಆಗಿರ್ಬೋದು.
ಹ್ಞೂ
ನೀವು ಬರೇ ಇಂತಲ್ಲಿ ಬರಾಕತ್ತೀರ ಅಂದ್ರೆ ಸಾಕು, ಅಷ್ಟು ಕರ್ದಾಗ ಜನ ತುಂಬಿ ಬಿಟ್ಟಿರ್ತದೆ ಪೂರಾ ಅಲ್ಲಿ.
ಹ್ಞೂ ಬರ್ತಾರೆ ಬರ್ತಾರೆ.
ಇದ್ರ ನಿಮ್ಗೆ ನಿಂದ್ರಿಗೆ ಜಾಗ ಸುದ್ದಿ ಸಿಗಂಗಿಲ್ಲ. ಈ ಎಕ್ಸ್ಪ್ರೆಸ್ ಇಲ್ಲಿ ಆಸಂಗೆ ಅದೇ ರೀತಿನೇ ಐತ್ರಿ.
ಹೌದೌದು.
ನೀವು ಹೇಳಿದ್ರಿ ಮೂರಕ್ಕೆ ಬರ್ತೀನಿ ಅಂತ ಯಾಕರೆ ಆ ಟೈಮ್ ಮಿಸ್ ಆಗಿತ್ತು.
ಹಾಂ ಹಾಂ.
ಎಷ್ಟೋ ಜನ ನಾವು ಫೋನ್ ಮಾಡಿ ಇನ್ನ ಯಾಕೆ ಬಂದಿಲ್ಲ, ಇನ್ನ ಯಾಕೆ ಬಂದಿಲ್ಲ ಸಾಕಷ್ಟು ಜನ ಕೇಳ್ಯಾರ.
ಹ್ಞೂ
ಸೊ ಇಷ್ಟೆಲ್ಲ ನೀವು ಆ, ಏನ್ ಕಣ ಆಡ್ತಿರಲ್ಲ, ಸಪೋರ್ಟ್ ಅಂತ ಯಾಕರೆ ಯಾರ ಹತ್ರ?
ಹ್ಞೂ
Friends, family?
ಎಲ್ಲ ಫ್ರೆಂಡ್ಸೇ ರೀ.
ಫ್ರೆಂಡ್ಸ್ ರೀ.
ಹ್ಞೂ
ಅಂದ್ರೆ ಫ್ರೆಂಡ್ಶಿಪ್ನಾಗ ಈಗ ಒಂದು ನಮ್ಮ ಫ್ರೆಂಡ್ಶಿಪ್ ಅಂದ್ರೆ ಒಂದ್ ಸ್ವಲ್ಪ ಮೋಸನೂ ಆಗಿರ್ತದ, ಒಬ್ಬ ದೋಖಾನು ಮಾಡಿರ್ತಾನ, ರೊಕ್ಕದ ವ್ಯವಹಾರದ ಹಿಂದ ಮುಂದನ ಆಗಿರ್ತದ, ಆ ರೀತಿ ಏನ್ರ ಆಗಿರ್ಬೋದಲ್ರಿ?
ಹ್ಞೂ ಹ್ಞೂ ಏನಾಗಿಲ್ಲ ಅಂತ ಏನು ಮಾಡಿಲ್ಲ ಯಾರು, ಏನು ಎಲ್ಲರೂ ಜೀವಕ್ಕೆ ಜೀವ ಕೊಡೋಂತ ತೋರಿಸ್ತದ.
ಒಟ್ಟ ಪ್ಯೂರ್ ಫ್ರೆಂಡ್ಶಿಪ್
ಹಂಗೆ ಯಾರು ಹಿಂದೆ ಇವತ್ತು ಹಿಂಗೆ ಆಗ್ಯದತ್ತಂದ್ರೆ ಮಾಡ್ಬೇಕಂತ ನಿಂತು ತಿಳ್ಕೊರಿ ನಾವು.
ಇದು. ಹಾ.
ಅವತ್ತು ಮಾಡಿ ತೀರಿವ್ರು ಬಿಟ್ಟಿಲ್ರಿ, ಅದಕ್ಕೆ ಒಟ್ಟ ಹಿಂದೆ ಸರ್ದಿಲ್ಲ.
ಹ್ಮ್.
ಯಾವ ಗಾಡಿ ಒಯ್ಯೋದಾಲಿ, ತರೋದಾಲಿ, ವೇಟ್ ಹಾಕೋದಾಲಿ, ಏನು ಮಾಡೋದಾಲಿ ಎಲ್ಲ ಸಾಥ್ ಕೊಟ್ರು. ಸ್ಟಾರ್ಟಿಂಗ್ದಾಗ ಭಾಳ ಹೈರಾಣ ಆಗ್ಯಾವ್ರಿ, ಒಟ್ಟ ಗೊತ್ತಿದ್ದಿಲ್ಲ ನಮ್ಗೆ ಇದು ಹೆಂಗೆ ಆಡ್ತಾರೆ ಅನ್ನೋದ್ರಿ.
ಅಂದ್ರ ಹ್ಮ್.
ಹೋಗೋರ ಜಗ್ಗೋರ ಸುಮ್ಮನಿಗೆ ಬರೋರು, ಬಿಟ್ಟಿಲ್ಲ ನಾವು.
<laughs> ಹಾ ಹಾ.
ಒಂದು ಒಂದು ವಸ್ತುನ ಸೋತಿವ್ರು ನಾವು ಬಿಟ್ಟಿಲ್ಲ.
ಹ್ಮ್. ಅಂದ್ರೆ ಕಂಟಿನ್ಯೂ ಪ್ರಯತ್ನ ಮಾಡ್ಕೋತೆ ಬಂದಿರಿ.
ಪ್ರಯತ್ನ ಒಂದು ಕನಕ್ ಹೋದ ಒಂದು ಕಲ್ತು ಬಂದ್ವಿ.
ಅಂದ್ರ ಈ ತಪ್ಪು ಇವ ಈ ಸಲ ಮಾಡಿರಿ, ನೆಕ್ಸ್ಟ್ ಟೈಮ್ ಈ ತಪ್ಪು ನಾವು ಮಾಡಬಾರ್ದು.
ಹಾಂ, ಬಿಟ್ಟಿಲ್ರಿ, ಅಂಜಿ ಹೊಟ್ಟೆ ಹಿಂದೆ ಸರಿದಿಲ್ರಿ.
ಹ್ಮ್ ಹ್ಮ್.
ಜಗ್ಗೇನ ಹಾಂ ಅವ್ನಿಗೆ ಜಗ್ಬೇಕು ಮುಂದಿನ ಸಲ, ಅದು ಒಂದೇ ಇಟ್ಕೋತ ಹೋಗ್ಯಾನ ಮುಂದೆ.
ಹಾ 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 ಹಾ.
ನಮ್ಗೆ ಜಗ್ಗೇನತ್ತಂದ್ರೆ ಆ ಒಟ್ಟು ಯಾವಾಗ ಸಿಗ್ತಾನೆ ನಮ್ಮ ಕೈಯಾಗ.
ಸಿಗ್ತಾನ, ಒಂದಲ್ಲ ಒಂದ್ಸಲ ಸಿಗಬೇಕಲ್ರಿ.
ಹಾಂ ಹಾಂ ನಮ್ಗೆ ಜಗ್ಗೇನತ್ತಂದ್ರೆ ಅವ ನನಗೆ ಹ್ಯಾಂಗೆ ಜಗದ.
ಒಂದ್ಸಲ ಅವ ಗೆದ್ದಿರ್ತಾನಂದ್ರ ನಮಗೊಂದ್ಸಲ ಗೆಲುವು ಸಿಗಬೇಕು. ಹ್ಮ್.
ನನಗೆ ಡ್ರೈವಿಂಗ್ ಹೊಟ್ಟೆ ಬರ್ತಿದ್ದಿಲ್ಲ ರೀ.
ಹಾ ಹಾ ಹಾ. ಹ್ಮ್
ಕನಕ್ ಇಳಿದಿದ ಮ್ಯಾಗೆ ನನ್ನ ಗಾಡಿನೇ ನಾನೇ ಸ್ವಂತ ಡ್ರೈವಿಂಗ್ ಮಾಡೀನಿ.
ಹ್ಮ್
ಯಾರ್ಯಾರು ಹಿಂಗೆ ಹೊಡಿಬೇಕು, ಹಂಗೆ ಹೊಡಿಬೇಕು, ಹಿಂಗೆ ಜಾಗಬೇಕು ಏನು ಹೊಡಿಲ್ಲ. ಮಂದಿದ್ ನೋಡೇ ಕಲ್ತಿದ್ದೆ ನಾಟ.
ಹ್ಮ್. ಅಂದ್ರೆ ನೀವು ಒಂದ್ ಕೇಳ್ಪಟ್ಟಿನ್ರಿ ನಾ, ನಿಮ್ದು ಒಂದ್ ಗಾಡಿ ಐತ್ರಿ ಇಂಡಿ ಹುಲಿ ಕರೆ, ಅದಕ್ಕೆ ಸ್ಟಂಟ್ ಮಾಡ್ಲಿಕ್ಕೆ ಒಯ್ದಿರತ್ ನೀವು ಇದರ, ಅದು ಮುರಿಬೇಕೈತೆ ಒಯ್ದಿರ್ತಾರೆ ಸ್ಪೆಷಲ್ ಆಗಿ.
ಹ್ಞೂ ಹಾಂ ಹಾಂ ರೀ, ಮುರಿಬೇಕಂತ ಒಯ್ದಿದೆ ರೀ ಸ್ಪೆಷಲಾಗಿ.
ಹಾ
ಅದಕ್ಕೆ ಅವತ್ತು ಕನ ಇತ್ತು, ಅದು ಯಾವ್ದು ಬಸವನ ಬಾಗೇವಾಡಿ ಇನ್ನೊಂದು ಕನ ಐತೆ, ಯಾವುದೇ ಐತ್ರಿ.
ಹಾ ಹಾ.
ಅವತ್ತು ರಾತ್ರಿ ಬೆಳತನ ಟ್ರೈ ಮಾಡಿದೆ. ಅವತ್ತು ಸಣ್ಣ ಗಾಡಿ ನಮ್ದು ಬಾವಂದ ಐತಿ ಇನ್ನೊಂದು ನಮ್ಮ ತಮ್ಮಂದು.
ಹ್ಮ್ ಹ್ಮ್
ಅದು ಹೋಗಿ ಟೆಸ್ಟಿಂಗ್ ಮಾಡ್ದಾಕರಾಗ್ರ ಅದು ಜಗ್ಲಿಕತ್ರಿ ಗಾಡಿ, ಇದು ಜಗಾಕತ್ತಿಲ್ಲ.
ಹ್ಮ್.
ತಿಳಿ ಭಾಳ ಭಾಳ ಉಂಟಾಗಿ ಆ ಗಾಡಿ ಮುರಿಬೇಕಂತ ಬಿದ್ದಿದ್ರಿ ನಾವು.
ಹಾ ಹಾ. ಅದು ಆತು. ಹಾ.
ಆ ಗಾಡಿ ಯಾಡ್ ಮಾಡಿ ಕಣಕ್ಕೆ ಬರಂಗಿಲ್ಲ ಅದ್ಕಿರಿ ಹೇಳಿ ವಿಡಿಯೋ ಹಾಕ್ಬೇಕತ್ಕಿರಿ ಹೋದಿದ್ದೆ ರೀ.
ಹ್ಮ್ ಹ್ಮ್. ಹಾ.
ಅಲ್ಲಿ ಹೋಗೋಣ ಏನೈತ್ರಿ, ಅದು ಏನು ಅನಿಸ್ತು ಏನು ಮಾಡ್ದು ಗೊತ್ತಿಲ್ಲ ರೀ. ಸ್ಟಂಟ್ ಮಾಡ್ದೆ ರೀ. ಸ್ಟಂಟ್ ಮಾಡ್ದನ ಅವಾಗ ಪೂರಾ ಕೈ ಕೂತ್ರಿ ಅದು.
ಹ್ಮ್. ಆ ಟೈಮ್ದಾಗ ನೀವು ಗಾಡಿ ಮುರಿಬೇಕಂತ ಹೋಗಿದ್ರಿ ಕರೆಕ್ಟ್.
ಹಾಂ, ಅಲ್ಲಿಲಿಂತ ಸ್ಟಾರ್ಟ್ ಐತೆ ನೋಡ್ರಿ. ಅಲ್ಲಿಲಿಂತ ಇಂಡಿ ಹುಲಿ ಅನ್ನೋದು ಏನು ಇದು ಅದಲ್ರಿ ನಮ್ದು ಪೇಜ್, ಇಂಡಿ ಹುಲಿ ಪೇಜ್, ಅಲ್ಲಿಂದ ಚಲೋ ಆಗ್ಯದ.
ಹೆಸರು ಹೆಸರು. ಹಾ ಹಾ. ಅದೇ ದಿನ ನೀವು ಗಾಡಿ ಮುರಿಬೇಕಂತ ಹೋಗಿದ್ರಿ ಖರೆ.
ಮುರಿಬೇಕಂತ ಕಿರಿ ಹೋಗಿದೆ ರೀ.
ಆ ದಿನ ನೀವು ಗಾಡಿ ಮುರಿದು ಇವತ್ತಿನ ಕಣನೇ ಬೇಡ, ಕಣ ಸಾವಾಸ ಸಾಕತ್ ಹೇಳಿದ್ರಂದ್ರ ಇಲ್ಲಿ ತನ ಈ ಇಂಡಿ ಹುಲಿ ನಮ್ ನೋಡಕ್ ಸಿಗ್ತಿದ್ದಿಲ್ಲ.
ಹ್ಞೂ ನೋಡಿ ಸಿಗ್ತಿದ್ದಿಲ್ರಿ.
ಇಂಡಿ ಹುಲಿ ಅವಾಗ ಇತ್ತೋ ಇಲ್ಲ ಗೊತ್ತಿಲ್ಲ. ಸೊ ಇವಾಗ ಫುಲ್ ಟ್ರೆಂಡಿಂಗ್ ನಾಗ ಇರೋದಂದ್ರೆ ಇಂಡಿ ಹುಲಿ.
ಹ್ಞೂ ಹ್ಞೂ ಹ್ಞೂ
ಸಣ್ಣ ಸಣ್ಣ ಚಿಕ್ಕೋಳು ಇಂಡಿ ಹುಲಿ ಅಂತಕ್ಕೆ ಇಂಡಿ ಹುಲಿ ಗಾಡಿ ನೋಡಿದ್ರೆ ಸಾಕ್ರೆ ಇಂಡಿ ಹುಲಿ ಗಾಡಿ ಬರ್ತೈತೆ ಒಂದು ಹುರಿದುಂಬಿಸ್ತಾರೆ.
ಹಾಂ, ಭಾಳ ಅಭಿಮಾನ ಅದಾರ. ಹ್ಞೂ
ಸೊ ಸಣ್ಣ ಸಣ್ಣ ಚಿಕ್ಕಳು ನೀವು ಏನ್ ಸ್ಟಂಟ್ ಮಾಡ್ತೀರಿ, ನೀವೇನ್ ಕಣ ಮಾಡ್ತೀರಿ, ಅದು ಮೊಬೈಲ್ ಸುತ್ತ ಗೇಮ್ ಮಾಡ್ತಾನೆ ನಮ್ಮ ಚಿಕ್ಕೋಳು.
ಹ್ಞೂ
ಏ ನಮ್ದು ಇಂಡಿ ಹುಲಿ, ಇದು
ಇಂಡಿವಿಜುವಲಿ
ಹ್ಞೂ <laughs> ಅದು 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 ಹ್ಞೂ
ಗೌಡ್ರಗೋಳಿ ಟ್ರ್ಯಾಕ್ಟರ್ದು ಮೊಬೈಲ್ದಾಗ ರೀ ಅದು ರಿಯಾಲಿಟಿ ಹಂಗದ. ಈಗ ಒಂದ್ ಈಚೆ ಕೊಡೋದ್ ಮನುಷ್ಯ ರೀ, ಈಚೆ ಕೊಡೋದ್ ಮನುಷ್ಯ, ಒಂದ್ ಇಂಡಿ ಹುಲಿ, ಒಂದ್ ಗೌಡ್ರಗೋಳಿ ಚೌಕತ್ ತಿಂಡಿಲ್ ತಕ್ಕ.
ಹ್ಞೂ <laughs> ಏ ಭಾಳ ನೋಡಿನ್ರಿ, ಭಾಳ ಬಂದವ್ರಿ ವಿಡಿಯೋ ವಿಡಿಯೋ ಬೇಪಂ ಬಂದವ್ರಿ.
ಸೊ ಇದೇ ರೀತಿನೂ ಹಾ ಭಾಳ ಅದಾವ್ರಿ.
ಗೇಮೇ ಗೇಮೇ ತೆಗ್ದಾರನ್ರಿ ಅದ್ರದ್ದು.
ಗೇಮು ತೆಗ್ದಾರ್ರಿ, ಹೊಟ್ಟೆಗೆ ಅವು ಸೊಂಟಿಗೆ ಹಗ್ಗ ಕಟ್ಟಿ ಜಗ್ಗ್ಯಾರಿ.
ಹಾ ಅದೇ ಅದೇ ಅದ್ರ ಬಗ್ಗೆ ಹೇಳ್ರಿ.
ಅದು ವಿಡಿಯೋ ಹೆಸ್ರಿ ನಾನೇ ಮಾಡೇನ್ರಿ ಹಾಂ ರೀ, ಅದು ವಿಡಿಯೋ ಮಾಡಿದ್ದು ನಾನು.
ನೀವು ಭಾರಿ ಆಗ್ಯದ್ರಿ. ಇಲ್ಲ, ಭಾಳ ಅಭಿಮಾನಿ ಅದಾರ. ಸುಳ್ಳು ಹೇಳ್ಬೇಕಂತಂದ್ರೆ ಕನ್ನಡದಾಗ ಮಾತ್ರ ನಿಯತ್ಲೇನೆ ಆಡಿ ಇಟ್ಟೆಲ್ಲ ಪ್ರೈಸ್ ಮಾಡಿವ್ರಿ. ನಾವು ಭಾಳ ಗೆದ್ದಿಲ್ರಿ, ಅದು ಒಂದು ಹೇಳಿ ಹೊಟ್ಟೆಗೆ ಭಾಳ ಗೆದ್ದಿಲ್ರಿ.
ಹ್ಮ್ ಏ ಇಲ್ಲ ಇಲ್ಲ ಗೊತ್ತಿಲ್ಲ. ಹಾ ಹಾ
ಒಟ್ಟೆ ಹೋಗಾದ್ರೆ ಸೋತಿನೂ ಸುಂಬರಾದ್ರಿ, ಗೆದ್ರು ಸುಂಬರ.
ಒಟ್ಟು ನಮ್ಮ ಇಂಡಿ ಹುಲಿ ಗಾಡಿ ಒಂದು ಆರ್ ಸಿ ಬಿ ಇದ್ದಂಗೆ.
ಯಾರುಗಳ ಹಾಂ ಆರ್ ಸಿ ಬಿ ಇದ್ದಂಗೆ.
ಆರ್ ಸಿ ಬಿ ಇದ್ದಂಗ್ರಿ, ಸೋತ್ರು ಸತ್ರು ಆರ್ ಸಿ ಬಿ ನಿಂದಂಗ,
ಹ್ಞೂ ಆರ್ ಸಿ ಬಿ ರೀ.
ಸತ್ರ ಸತ್ರ ಇಂಡಿ ಹುಲಿ
ಸೋತ್ರು ಸತ್ರು ಇಂಡಿ ಹುಲಿನ ಹತ್ತೇವು.
ಹಾಂ ರೀ. ಈ ಅಭಿಮಾನಿಗಳು ಭಾಳ ರೀ ಬಿಟ್ಟಿದ್ದೆ ನಾನು ನಡು ಒಂದು ಕಡೆ ಸೋಮ್ ಮೋಸ ಮಾಡಾಕತ್ತಿದ್ರಿ.
ಹ್ಮ್ ಹ್ಮ್
ಕನ್ನಡ ಸಾಕಪ್ಪ ಅವ್ನು ಅವ್ನ ಹತ್ ಕೇಳಿಬಿಟ್ಟಿದ್ದೆ. ಅಭಿಮಾನಿಗಳು ಫೋನ್ ಹಚ್ಚಿ ಅಣ್ಣ ಎಲ್ಲ ಗಾಡಿ ಬರಾಕತ್ತಾವ ಕನಕ್, ನಮಗೆ ಹಾಸ್ಯಾಡಕತ್ತಾರ, ಒಟ ನೀ ಬಾ ಅಣ್ಣ, ನೀ ಒಟ್ಟು ಬಾ ಕನ್ನಡದಾಗ, ಒಟ್ಟು ನೀ ಬಾ, ನೀ ಸೋಲು ಐತಿ ಗೆಲ್ಲು ಗಣ ಕಣ ಬಿಡಬೇಡ ಹಿಂಗಲ್ಲಕತ್ತನ.
ಹ್ಮ್ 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 ಹ್ಮ್
ಅದು ಮರಿ ಹಿಂಡಿಲ್ ಮಾಡಿಬಿಟ್ರೆ ಅದಕ್ಕೆ ಫುಲ್ ರೆಡಿ ಮಾಡೀನಿ ಹೇಳ್ಬೇಕಂದ್ರೆ.
ಮರಿ ಹಿಂಡಿ ಅದೂರೇ ಮರಿ ಹಿಂಡಿ ಹುಲಿ ನೋಡಕ್ರೆ ಎಕ್ದಮ್ ಖತರ್ನಾಕ್ ಕಾಣಿಸ್ತಾರ ಇದ್ರ.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದಿಷ್ಟು ಜನ ಮರಿ ಹುಂಡಿ ಏ, ಮರಿ ಹಿಂಡಿ ಹುಲಿ ಐತ್ ನೋಡ್ರಿ, ಅದ್ರ ಬಲ್ ನಿಂತು ಅವ್ರ ಗಾಡಿ ಅದ್ರ ಬಾಜು ನಿಂದ್ರಿಸಿ ಫೋಟೋ ತಕೊಂಡ್ ಹೋಗ್ಯಾರ.
ಹ್ಞೂ ಏ ಭಾಳ ಮಂದಿ ತಗೊಂಡಾಗ.
ಅದ್ರದ್ದು ಜನಕ್ಕೊಂಥರ ಖುಷಿ, ಏ ನಮ್ ಇಂಡಿ ಹುಲಿ ಗಾಡಿ ಮೇಲೆ ನಮ್ ಗಾಡಿ ನಿಂತು ಅಂದ್ರೆ ಖುಷಿನೇ ಅವ್ರಿಗೆ ಒಂದ್ ಸ್ವಲ್ಪ ವೈಬೇ ಬೇರೆ ಅನಿಸ್ತಾರೆ ಅದು ಇದ್ರ.
ಹ್ಞೂ ಹಾಂ, ಖುಷಿ ಖುಷಿ. ಹ್ಞೂ ಹ್ಞೂ ಹೌದು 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 ರೀ.
ಅದು ಬಹಳ ನಾವು ಆತರ ಮಾಡಿದ್ರ ನಿಮ್ ಗಾಡಿ ಬಲ್ ಬಂದು ಗಾಡಿ ಮಗ್ಗಲ್ ಕಚ್ಚಿ ನೋಡಿದೇವ್ರಿ.
ಹಾಂ.
ಅದೊಂದು ವಿಡಿಯೋ ಮಾಡಿ ಇನ್ಸ್ಟಾ ಪೇಜಿಗೆಲ್ಲ ಅಪ್ಲೋಡ್ ಮಾಡಿದೆವು.
ಹ್ಞೂ ಹ್ಞೂ ಹ್ಞೂ
ಅದು ಒಂಥರ ಖುಷಿ ನಮಗಿದ್ರ. ಇಷ್ಟೆಲ್ಲ ಕಣ ಮಾಡಿರಿ, ಇಷ್ಟೆಲ್ಲ ಹೆಸರು ಮಾಡ್ರಿ.
ಹ್ಞೂ
ಫಸ್ಟಿಗೆ ನೀವು ಸ್ಟಾರ್ಟಿಂಗ್ ಕಣ ಮಾಡಕ್ಕರ ನಿಮ್ಗೆ ಏನ್ರಿ ದುಡ್ಡಿಂದು ಪ್ರಾಬ್ಲಮ್ ಬಂದಿರ್ಬೋದಲ್ರಿ? ಅಂದ್ರ ಈ ಸಲ ನಮ್ತೆ ರೊಕ್ಕನೇ ಇಲ್ಲ, ನಾ ಮಾಡ್ಬೇಕು ಏನ್ ಮಾಡ್ಬಾರ್ದು, ಈಗ ನಂಗೆ ಹೆಲ್ಪ್ ಯಾರು ಮಾಡ್ತಾರೆ, ನಾಳೆಗಿನ ಬಿದ್ದಂದ್ರೆ ನಂಗೆ ಎಬ್ಬಿಸ್ತಾರೆ ಯಾರು, ಈ ರೀತಿನ ಆಗಿರ್ಬೋದಲ್ಲ.
ಬಾ ಭಾಳ ಡೇಂಜರ್ ಬಂದೈತೆ ರೀ. ಹ್ಞೂ ಆಗೈತೆ ರೀ. ಆದರೂ ನನಗೆ ವಿಶ್ವಾಸ ಇತ್ತು ರೀ.
ಹಾ, ಜಾಯಿಂಡರ್ ಮೇಲೆ ಒಂದು ಬಲವಾದ ವಿಶ್ವಾಸ ಇತ್ತು.
ಹ್ಞೂ ಹ್ಞೂ ಭಾಳ ವಿಶ್ವಾಸ ರೀ. ಅದ್ರ ಮ್ಯಾಗ ಅದು ಏನು ಹೇಳ್ಬೇಡ್ರಿ, ಮನೆ ದೇವ್ರು ಇದ್ದಂಗೆ ರೀ ಅದು ಹೇಳ್ಬೇಕಂದ್ರೆ.
ಅದಕ್ಕೆ ನಿಮ್ ಕಾರ್ ಸುದ್ದಿ ಅದೇ ಐತ್ರಿ, ಜಾಯಿಂಡರ್ದೇ ಐತಿ.
ಹಾಂ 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 ನನಗೆ ಒಟ್ಟು ಮುಂಜಾನೆ ಎದ್ದು ಒಟ್ಟು ಗಾಡಿ ಕಾಣ್ಬೇಕು ರೀ ನನಗೆ.
ಹ್ಮ್
ಅದು ಗ್ಯಾರೇಜ್ದಾಗ ನಿಂದಿರಲಿ, ಮನ್ಯಾಗ ನಿಂದಿರಲಿ, ಕಾರ್ನಾಗ ಇರಲಿ, ಎಲ್ಲೇ ಹೋದ್ರು ಒಟ್ಟು ಗಾಡಿ ಕಾಣ್ಬೇಕು.
ಹ್ಮ್ ಹ್ಮ್ ಅಂದ್ರೆ ಇಲ್ಲೇ ಅದಾರ
ಅಂದ್ರೆ ಮನ್ಸಿಗೆ ಸಮಾಧಾನ.
ಸಮಾಧಾನ ಅಂದ್ರೆ ಹಾಂ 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 ಬೇಕು ಬೇಕು ರೀ, ಒಟ್ಟು ಗಾಡಿ ಮುಂದೆ ಬೇಕು ರೀ.
ನಿಮ್ದು ಏನು ಮುಖಾಮುಖಿ ಅಭಿಮಾನಿ ಇಲ್ಲೇ ಅದಾರ ಕಿಂಗ್ ಕುಮಾರ್ ಅತೇಕಾರ. ಇವ್ರಿಗೂ ಮುಂಜಾನೆ ಗಾಡಿ ನೋಡಿದ್ದು ಜೀವ ಸಮಾಧಾನ ಆಗಂಗಿಲ್ಲ.
ಅದು ಜಾಯಿಂಡರ್ ಬೇಕಿರ ಮಾರಿ.
ಹ್ಞೂ
ನೀವೇನು ಸ್ಟಂಟ್ ಮಾಡ್ತೀನಿ ಅಂತ ಹೇಳಿದ್ರ ನೋಡ್ರಿ, ಸೊ ನಿಮ್ ತರ ಸ್ಟಂಟ್ ಇವ ಪಂಜಾಬ್ದ ವಿಡಿಯೋ ಅಷ್ಟು ನೋಡ್ತಾನ್ರಿ ಅಂತಮ್ಮ ಕಿಂಗ್ ಕುಮಾರ್ ಅಂತ ಹೇಳಿ.
ಹ್ಞೂ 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 ಹ್ಞೂ
ಸ್ಟಂಟ್ ನೀವು ಮಾಡಿದ್ರಿ ಫಸ್ಟಿಗೆ, ನೀವು ಮಾಡಕ್ಕಿಂತ ಮೊದಲ ಮಾಡ್ಬೇಕು ಅಂತ ತಲೆ ಇಟ್ಕೊಂಡ್ ಕೂತಿದ,
ಹ್ಞೂ
ಅದು ನನ್ನ ಡ್ರೀಮ್ ಇತ್ತು ರೀ ಅದು.
ಅದು ಇವನ್ ಕೈಲಿ ನಿಗಲ್ಲ, ಅದು ನೀವು ಮಾಡಿದ್ರಿ.
ಹ್ಞೂ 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 ಅದು ಹೆಂಗಿದ್ ಗೊತ್ತೇನ್ರಿ, ಅದನ್ನು ಸ್ಟಂಟ್ ಮಾಡಕ್ಕೆ ಹೋಗಿದ್ದಿಲ್ಲ ರೀ.
ಅದ್ರ ಮಾಡ್ಬೇಕಂತ ಅನ್ಕೊಂಡೇ ಕುಟ್ಟಿದ್ದ, ಆದ್ರೆ ನೀವು ಮಾಡ್ಬಿಟ್ರಿ ಅದಕ್ಕೆ ಸ್ಟಂಟ್.
ಅದು ಮುರಿಬೇಕು ಗಾಡಿಗೆ ಅಂತ ಹೋಗಿದೆ.
ಹ್ಮ್ ಗಾಡಿ ಮುರಿಬೇಕು ಸ್ಪೆಷಲ್ ಆಗಿ.
ಸ್ಪೆಷಲಾಗಿ ಮುರಿಬೇಕು, ಕಣ ಬಿಡಬೇಕು ಅನ್ನೋದು ಉದ್ದೇಶ ಇತ್ತು ನಂದು.
ಹ್ಮ್
ಅದು ಏನದು ಒಂದು ಸಲ ಎಬ್ಬಿಸಿದ್ರಿ, ಎಬ್ ಎತ್ತದ ಗಾಡಿ ಎಲ್ಲ ನಿಂತಲ್ಲ ಹಂಗೆ ಕಂಟಿನ್ಯೂ ಎರಡು ಮೂರು ಸಲ ವಿಡಿಯೋ ಮಾಡಿದ್ರು ಹುಡುಗರು.
ಹ್ಮ್
ಅದೇನು ಗಾಡಿ ಎದ್ದಾಕ್ರಿ ಹಿಂಗೆ ಭಯ ಪೇ ಏನಾಗಿಲ್ಲ?
ಅಯ್ಯ ಅಲ್ರಿ, ಅಂಥವು ಗೋಟ್ ಮೂರು ಮೂರು ತಾಸು ಆಟ ಆಡೋಣ,
ಹಾಂ
ಹ್ಮ್
ಮೂರು ತಾಸು ಆಟ ಆಡೀವ್ರಿ ಗೋಟ. ನೀವು ಹಿಂಗೆ ಈ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಇರ್ತಿದ್ದಲ್ರಿ,
ಹಾಂ ಹಾಂ
ಹ್ಮ್ ಹ್ಮ್
ಮೂರು ತಾಸು ಗೌಡ್ರ ಗುಡಿ ನಾವು ಹೊಡೀರಿ.
ಅದ್ರ ಕೆಲವೊಂದಿಷ್ಟು ಜನ ಹೆಂಗದಾರ, ಈ ಸ್ಟಂಟ್ ಮಾಡ್ಲಿಕ್ಕೆ ನಾವು ಸ್ವಲ್ಪ ಗಾಡಿ ಹಿಟ್ ಮಾರಿದ್ರೆ ಸಾಕು, ಯಪ್ಪ
ಹ್ಞೂ
ಪಟ್ನೆ
ಅಂಜಿಕೆ ಬರ್ತದೆ ನನಗಿದ್ರ, ಗಾಡಿ ಮಾರಿ ಅದ್ ಏನ್ ಮಾಡ್ಬೇಕು ಈ ತರ ಭಯ ಇರ್ತದ.
ಹ್ಞೂ ಅಯ್ಯ ಇಲ್ಲ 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 ಇಲ್ಲ, ಪಟ್ಟ ಭಯ ಇಲ್ಲ ರೀ, ಹಂಗೆ ಏನು ಭಯನೂ ಆಗಿಲ್ಲ ರೀ.
ಆ ತರ ಏನೋ ಭಯ ಆಗಿಲ್ಲ ನಿಮಗ?
ಇನ್ನೊಂದು ನಮ್ಮ ಗಾಡಿ ಭಾಳ ಸೇಫ್ಟಿ ಐತಿ.
ಎಲ್ ಎನ್ ಟಿ ಸೇಫ್ಟಿ
ಸೇಫ್ಟಿ, ಹಾ ಅದು ಸೇಫ್ಟಿ ಐತ್ರಿ ಪೂರಾ ಖತರ್ನಾಕ್ ಮಾಡಿಫಿಕೇಶನ್ ಮಾಡ್ರಿ ನೀವು ಇದ್ರ.
ಹ್ಞೂ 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 ಅದು ಸೇಫ್ಟಿ ಇದ್ರೆ ಹಿಂದೆ ಹುಡ್ಡಿತ್ತು ಮೊದಲು ನಾವು ಮಾಡ್ದಕ್ರಾಗ, ಅವಾಗ ಏನು ನಮ್ಗೆ ಅದೇ ಭರೋಸೆ ಐತಿ.
ಹ್ಮ್
ಅಂದ್ರೆ ಭೀ ಇಷ್ಟಂಟ ಮಾಡೋಕೆ ಎಲ್ ಎನ್ ಟಿ ಭಾಳ ಸೇಫ್ಟಿ ರೀ. ಎಲ್ಲ ಗಾಡಿ ಎಲ್ಲ ಗಾಡಿ ಸೇಫ್ಟಿ
ಸೇಫ್ಟಿ ಎಲ್ಲ ಗಾಡಿಗೆ ಸೇಫ್ಟಿ ಐತಿ. ಹೆಂಗೆ ಬೇಕಾದಂಗೆ ಹೋಗಿದ್ರು ಏನು ಕಟ್ ಆಗಂಗಿಲ್ಲ, ಏನಾಗಂಗಿಲ್ಲ.
ಕಟ್ ಆಗಲ್ಲ.
ಆದ್ರ ಒಂದ್ ಕೇಳ್ಪಟ್ಟಿನ ನಾ ಎಲ್ ಎನ್ ಟಿ ಗಾಡಿ ಬಗ್ಗೆ, ಜಾಯಿಂಟರ್ ಬಗ್ಗೆ ಬ್ರ್ಯಾಂಡ್, ಅದು ಬ್ರ್ಯಾಂಡ್ ಅಂದ್ರೆ ಒಪ್ಕೋತೀನಿ. ಅದು ಫಸ್ಟಿಗೆ ನಾ ಹೇಳ್ಕೊತೀನಿ, John Deere is brand.
ಹ್ಞೂ
So ಆ ಗಾಡಿಗೆ ಜಾಯಿಂಟರ್ ಅನ್ನೋ ಗಾಡಿಗೆ ಬೀಟ್ ಮಾಡೋದ ಒಂದು ಗಾಡಿ ಅಂದ್ರೆ ಕುಪ್ಪಟ ಅಂತ ಕೇಳ್ಪಟ್ಟಿನ್ರಿ.
ಹ್ಞೂ
ಅಂದ್ರ ಅದಕ್ಕೆ ಬೀಟ್ ಮಾಡೋದಾಗಲ್ಲ. ಜಾಯಿಂಟರ್ ಏನಂತಾರ, ನೀವು ಕುಪ್ಪಟದವ್ರು ಬಿಟ್ಟು ನಮ್ಮ ಗಾಡಿಗೋರು ಯಾವತ್ತು ಬೇಕಾದ ಗಾಡಿ ಬರ್ರಿ, ನಾವು ಜೋಗ್ ಹೋಗಿತ್ತೇವೆ. ಅಂದ್ರೆ ಕುಪ್ಪಟದವ್ರು ಈಗ ಕಪ್ಪಡದವರು, ಹಾ ಕುಪ್ಪಟದವ್ರು ಏನು ಆಧಾರ ಅದಲ್ರಿ, ಅವ್ರ ಜೋಗ್ ಹೋಗಿತ್ತಿ ನಿಮ್ ಗಾಡಿಗೆ ತೆಕ್ಕರ.
ಹ್ಞೂ ಹ್ಞೂ ಕುಬೋಟ್ರಿ. ಹ್ಞೂ
ಅದೊಂದು ಇದು ಯಾವ ತರ ಸಾಧ್ಯ ಆದ್?
ಹ್ಞೂ ಅದು ಹೆಂಗೆ ಗೊತ್ತಿದನ್ರಿ, ಅದ ಗಾಡಿಗೆ ನಾಲ್ಕು ಗೇರ್ ಅದ, ಸ್ಪೀಡ್ ಐತ್ರಿ ಗಾಡಿ.
ಹಾ
ಅದ ಸೆಕೆಂಡಾಗ ಮೋಸಮ್ ಕಟ್ಟಂಗಿಲ್ಲ ರೀ. ನಮ್ದು ಏನೈತಿ, ಸ್ಲೋ ಸ್ಪೀಡ್ ಆಕೈತಿ, ಸ್ಲೋ ಸ್ಲೋ ಸ್ಪೀಡ್ ಆಕೈತಲ್ರಿ, ಹಿಂಗಾಗಿ ಹಿಂದೆ ಜರಿತೈತ್ರಿ.
ಹಾ ತಿರ್ಗಾದು.
ತಾಕತ್ತದಾಗ ಎರಡು ಸೇಮ್ ಅದಾವ ರೀ, ಎರಡು ಸೇಮ್ ಅದಾವ ತಾಕತ್ತಾಗ.
ಹಾ ರೀ.
ಆದ್ರೆ ಲೋಡ್ ಇತ್ತಂದ್ರೆ ನಮ್ಮ ಎಲ್ ಎನ್ ಟಿ ಕೇಳಂಗಿಲ್ಲ ರೀ.
ಹ್ಮ್ ನೋಡಿ
ಅದ ಕುಬೋಟದ
ಓಪನ್ ವೇಟ್
ಓಪನ್
ಓಪನ್ ಇಟ್ಟಿಲ್ಲ ರೀ. ಐದು ಟನ್ ಇರಲಿ, ಐದು ಟನ್ ಇರಲಿ, ಹಿಂಗೆ ಐದು ನಾಲ್ಕು ಟನ್ ನಾಲ್ಕು ಸಾವಿರದ ಎಂಟುನೂರು ಕಿಲೋ ಇರಲಿ, ಓಜ್ ಇತ್ತಂದ್ರೆ ನಮ್ಮ ಗಾಡಿ ಸರಿ ಸಮ ಆಕೈತ್ರಿ ಮತ್ತೆ.
ಹಾ ಹ್ಮ್ ಅಂದ್ರೆ ಫಸ್ಟ್ ನೀವು ಈ ಗಾಡಿ ಕೂಡ ಕಣ ಆಡಿ ಇಷ್ಟು ಗೆದ್ದೀನಿ ಅನ್ನೋದಿದ್ರೆ ಯಾವ್ದು ಗಾಡಿ?
ಹ್ಞೂ ಹೆಂಗೆ ರೀ?
ಅಂದ್ರೆ ಫಸ್ಟಿಗೆ ನೀವು ಒಂದು ಕಣ ಆಡ್ತಿರಲ್ಲ, ಈ ಗಾಡಿ ಸ್ವಲ್ಪ ಕಣ ಅಂದ್ರೆ ಜಿದ್ದಿದ್ದೇ ಇಟ್ಟಿರ್ತಾರ ಅಲ್ಲಿದ್ರ.
ಹ್ಞೂ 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 ಹ್ಞೂ
ಸೊ ಇದು ಫಸ್ಟಿಗೆ ಇದೇ ಗಾಡಿ ಕೂಡ ಜಿದ್ದ ಹಾಕಿರ ನಾ ಗೆದ್ದೀನಿ ಅನ್ನೋದು ಯಾವ್ದು ಗಾಡಿ ರೀ?
ಎಲ್ಲ ಗಾಡಿನೇ ಅದಾವ್ರಿ, ಎಲ್ಲ ಕರ್ನಾಟಕದ ಗಾಡಿನೇ ಅದಾವ್ರಿ.
ಫಸ್ಟ್ ಫಸ್ಟಿಗೆ ಯಾವ್ದ್ರಿ?
ಫಸ್ಟ್ ಫಸ್ಟಿಗೆ ನಮ್ಮ ಕೊಣ್ಣೂರು ಕುಬೋಟನು ಐತ್ರಿ, ಅದಕ್ಕೆ ಓಪನ್ ಕಣದಾಗ ಹಾಂ ರೀ.
ಆ ಗಾಡಿ ಕೂಡ ಆಡ್ರಿ.
ಆ ಗಾಡಿ ಕೂಡ ಅವರೆಲ್ಲರೂ ನಮ್ಗೆ ಹಿಂಗೆ ಫಸ್ಟಿಗೆ ಹೋದಾಕರ ಹಿಂಗೆ ನೋಡಿ ನೋಡಿ ದಂಡಿ ಒಯ್ತೀರಿ ನಮ್ಗೆ ಅವ್ರು.
<laughs> ಅಂದ್ರೆ ನಮ್ಗೆ ಅದ್ರ ಬಗ್ಗೆ ಹಾ ಹಾ ಹಾ
ಹಿಂಗೆ ನಿಂತು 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 ನೋಡೋದು ಏನು ತಿಳಿದಿಲ್ಲ ಅವಾಗ. ಇಂಜನ್ ಒಂದೇ ರಿಪೇರಿ ಮಾಡೋರು, ಅಗದಿ ಬರ್ರ ಬರ್ರ ಅನ್ನೋದು ಸೌಂಡ ಅದು ಒಂದೇ ಮಾಡ್ಕೊಂಡು ಟೈರ್ದಾಗ ವೇಟ್ ಹಾಕೋದು ಗೊತ್ತಿಲ್ಲ, ಅವು ಹಿಂದೆ ವೇಟ್ ಹಾಕೋದು ಗೊತ್ತಿಲ್ಲ, ಆ ಹುಕ್ಕಾ ಬಾಕ್ಸ್ ಹಾಕೋದು ಗೊತ್ತಿಲ್ಲ, ಏನು ಸುಮ್ ಹುಚ್ಚರ ಹೋಗೋದು, ಸೋಲೋದು ಬರೋದು.
ಹಾ ಹ್ಮ್ <laughs> ಅದ್ರ
ಹಾಳೆ ಒಂದು ಸ್ವಲ್ಪ ಬರ್ತ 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 ತಿರ್ಲಿಕತ್ರಿ ಅವಾಗ ಒಂದಕ್ಕೊಂದು ಮಾಡ್ಕೋತ ನಿಂತಿದ್ರು.
ಅದು ಕೆ ಜಿ ಎಫ್ ಡೈಲಾಗ್ ನೆನಪದೇನು?
ಹ್ಞೂ
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರ್ತತೆ ಯಾಕಂದ್ರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗ ನೀವು ಸೋಲ್ಕೋತ್ ಬಂದ್ರಿ, ಅದ್ರ ಬಗ್ಗೆ ನಿಮಗೇನು ಜಾಸ್ತಿ ಗೊತ್ತಿದ್ದಿತ್ತಿಲ್ಲ.
ಹ್ಞೂ
ಸೋಲು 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 ಬಂದಂಗ ಆ ಸೋಲು ಎದ್ರ ಸಲಿಂದ ಆಗತ್ತದ, ಇದ್ರಿಂದ ನಾವು ಏನ್ ತಿಳ್ಕೋಬೇಕು ಏನ್ ತಿದ್ಕೋಬೇಕು ಅನ್ನೋದು ನೀವು ಕಲ್ತ್ರಿ.
ಹ್ಞೂ
ಸೊ ಆ ತಿದ್ಕೊಂಡ್ ತಿದ್ಕೊಂಡ್ ಇಲ್ಲಿ ಬಂದ್ ನಿಂತಿರಿ, ಇಂಡಿ ಹುಲಿ ಹಾಕಿರ ಫೇಮಸ್ ಹೆಸರು ಮಾಡ್ಕೊಂಡ್ ನೀವು ಇದ್ರ
ಹ್ಞೂ ಹಾಗೇದ್ರಪ್ಪ, ದೇವರ ಆಶೀರ್ವಾದ ಎಲ್ಲ ಎಲ್ಲ.
ದೇವ್ರ ಆಶೀರ್ವಾದ ರೀ.
ಇನ್ನೊಂದು ಅಭಿಮಾನಿಗಳು ಭಾಳ ಬೆಳೆಸ್ಲಿಕತ್ತಾರ.
ಅಭಿಮಾನಿಗಳು ಸಾಕಷ್ಟು ಜನ ಅಭಿಮಾನಿಗಳು ಅದಾರ.
ಹಾಂ, ಭಾಳ ಅದಾರೆ ಅಭಿಮಾನಿಗಳು ಅಂದ್ರೆ ಏನು ಸಾಕ್ ಸಿಕ್ಕಾಪಟ್ಟೆ ಅದಾರೆ. ಎಲ್ಲಿ ಹೋಗ್ತಿರೋ ನೀವು ಹೋಗ್ಬೇಕಂದ್ರೂ ಕವಿಲಿ ಹೋಗ್ಬೇಕು ನಾವು, ಸುಳ್ಳು ಅನ್ನಂಗಿಲ್ಲ ಮತ್ತೆ.
ಹ್ಮ್ ಹಾ
ಎಲ್ಲಿ ಹೋಗ್ಬೇಕಂತಂದ್ರೂ ಕವಿಲಿ ಹೋಗ್ಬೇಕು.
ಪ್ರೀತಿ ರೇಟ್ ಅಭಿಮಾನಿ ಅಂದ್ರೆ ಇಂಡಿ ಹುಲಿ ಅಂದ್ರೆ ಎಲ್ಲರಿಗೂ ಒಂಥರ ಖುಷಿ.
ಹಾಂ ರೀ. ಹ್ಞೂ
ಖುಷಿನೇ. ನಿಮ್ ಗಾಡಿ ಬರಾಕತ್ತದ, ಸಣ್ಣ ಸಣ್ಣ ಚುಕ್ಕೋಳಿ ಹಿಡಿದ್ಕೋರ ದೊಡ್ಡ ದೊಡ್ಡ ಹರ್ಯಾದ ವಯಸ್ಸಿನ ಹುಡುಗರು ಖುಷಿ ಆಗ್ತದ.
ನಾ ಕಣ ಆಡ್ಲಕ್ಕ ಬಿಡ್ಲಕ್ಕ ರೀ, ಅಭಿಮಾನಿಗಳಂತೂ
ಹ್ಮ್
ಮನಸ್ಸು ಮನಸ್ಸು
ಮನಸ್ಸು ಮಾತ್ರ ಗೆದ್ದಿದ್ದೈತ್ರಿ ಗಾಡಿ. ಅದು ಒಂದು ಹೇಳಕ್ ಇಷ್ಟಪಡ್ತೀನಿ, ಮತ್ತೊಂದು ಹೇಳಲ್ರಿ.
ಸತ್ಯ.
ಎಲ್ಲೇ ಹೋಗ್ಲಿ ರೀ, ಚಂದಾಗಿ ಹೋಗೋದ್ರಿ ಗಾಡಿ ನೀಟಾಗಿ. ಇನ್ನೊಂದು ಹೊಲ ಸಿಕ್ತಂದ್ರೆ ಹೊಟ್ಟೆ ಗಾಡಿ ಕಿತ್ತಂಗಿಲ್ಲ.
ಹ್ಮ್ ಹ್ಮ್
ನಮ್ಮ ಗಾಡಿ ರೂಲ್ಸ್ ಕನ್ನಡದಿಂದ ಬದ್ದು ಹೊಳ್ಳೆ ಅಂತಂದ್ರೆ ಗಾಡಿ ತೊಳೆಯೋದು.
ಹ್ಮ್
ಸೋತಿ ಅಂತ ಅದ್ರ ಮ್ಯಾಗ ಸೀಟ್ ಮಾಡ್ಕೊಳ್ಳೋದು ಹಂಗೆ ಒಟ್ಟ ಇಲ್ಲ. ಸೋತಿ ತಾಯಿ ಮುಂದಿನ ತಾಯಿ ಕಣ ಹೊಡಿಬೇಕಂದ್ರೆ ಹೊಡಿಬೇಕದು, ಬಿಡೋದಿಲ್ಲ ಅದು. ಏನೋ ಒಂದು ಹೋಗಿರ್ತಾವೆ ಟೈರ್ ಗಿರಿಪಿ ಇಲ್ಲ ಅಂತಂದ್ರೆ ಹಿಂದೆ ಸರಿದಿರ್ತದೆ ಒಂದು ಟೈರ್, ಒಂದೊಂದು ಒಂದು ಟೈರ್ ಇದಿರ್ತಾವ, ಒಂದೊಂದು ಸ್ವಲ್ಪ ಮುಂದಿನವರು ವೇಟ್ ಹೆಚ್ಚು ಕಮ್ಮಿ
ಪ್ರಾಬ್ಲಮ್ ಏನಾರ ಪ್ರಾಬ್ಲಮ್ ಇರ್ತದೆ.
ಹಾ ಚಿಕ್ಕಮ್ಮಾಗಿರ್ತಾರೆ ಮಾಡಿರ್ತಾರೆ.
ಹಾಕಿರ್ತಾರೆ. ಒಟ್ಟ ದೋ ನಂಬರ್ ಮಾಡಿ ಒಂದು ಸ್ವಲ್ಪ ಎಲ್ಲ ಕಡೆ ದೋ ನಂಬರ್ ಮಾಡ್ತಾ ಬರ್ತಾರೆ.
ದೋ ಮಾಡಿರ್ತಾರೆ.
ಈಗಿನ ಕಾಲ ದೋ ನಂಬರ್ ನಡೀತದೆ ಬಿಡ್ರಿ ಅಲ್ಲಿ.
ಅಂದ್ರೆ ನೀವು ಏನು ಇಷ್ಟ ನಾವು ನೋಡ್ಕೊತ ಬಂದಿದ್ದೇವ್ರಿ ಇಂಡಿ ಹುಲಿ ಇಂಡಿ ಹುಲಿ ತೆಕ್ಕರೆ ನಿಮ್ದೊಂದು ಕೆಲವೊಂದಿಷ್ಟು ಇನ್ಸ್ಟಾಗ್ರಾಮ್ ಶಾರ್ಟ್ಸ್ಗಳು ನೋಡಿದ್ದೆ ನಾವು.
ಹ್ಞೂ ಹ್ಞೂ
ಇದ್ರ ಗೌಡ್ರುಗುಳಿ ಕೂಡ ಆಗಿದ್ದು ಕಾನ್ವರ್ಸೇಷನ್ ಆಗಿರ್ಬೋದು.
ಹ್ಞೂ ಹ್ಞೂ
ಮತ್ತು ಗಾಡಿ ಒಬ್ರು ನೋಡಿನ್ರಿ ಇನ್ಸ್ಟಾಗ್ರಾಮ್ದಾಗ ವೇಟ್ ನಿಮ್ ಗಾಡಿದ ವೇಟ್ ಮಾಡಿ ಚೆಕ್ ಮಾಡ್ಲಿಕ್ಕೆ ಹಚ್ತಾರ ಅವ್ರ ಇದ್ರ. ನೀವು ಆ ಥರ ಈಗ ಬರೋಬರ ಇದಲ್ಲ ಅದು ನೋಡಿನ್ರಿ.
ಹ್ಞೂ ಮಾಡ್ಯಾರಿ ಮಾಡ್ಯಾರ, ಭಾಳ ಮಂದಿ ಮಾಡ್ಯಾರ.
ಅದು ನೀವು ಏನ್ ನೀವೆಲ್ಲ ಪ್ರತಿಯೊಂದ್ರದ್ದು ಕರೆಕ್ಟ್ ಇದ್ರಿ. ಅವು ಮುಂದಿನ ಆಪೋಸಿಟ್ ವ್ಯಕ್ತಿಗೆ ನಿಮ್ಗ ಬಟ್ ಮಾಡಿ ತೋರ್ಸ್ಲಿಕ್ಕೆ ಯಾವತ್ತು ಸಿಕ್ಕಿಲ್ಲ ಪದಗಳು.
ಹ್ಞೂ ಸಿಗುದೂ ಇಲ್ಲ ತಿಳ್ಕೊರಿ ನೀವು, ಯಾಕಂತಂದ್ರೆ ಸೋತ್ರು ಗೆದ್ರು ನಿಯತ್ ಒಂದೇ ರೀ.
ನಿಯತ್ ಅದು ಕೊನೆ ತನಕ ಹೋಗ್ತದಲ್ರಿ ನಿಯತ್.
ಹಾಂ, ಯಾಕಂದ್ರೆ ನಾವು ಒಟ್ಟು ನಿಯತ್ಲಿ ಇದೀವತ್ತದ್ಕಿರಿ ಇಟ್ಟು ಬೆಳೆದೀವಿ ರೀ. ಮತ್ತು ಅದೇ ನಿಯತ್ ಇದ್ದಿತ್ತಂದ್ರೆ ನಾವು ಎಲ್ಲಿ ಹೋಗ್ತೀವಿ ಯಾರಿಗೆ ಗೊತ್ತಿಲ್ಲ, ಹೋಗ್ತಿದ್ದೇವೆ ಎಲ್ಲಿ ಹೋಗ್ತೀವಿ ಗೊತ್ತಿಲ್ಲ ರೀ.
ಹ್ಮ್ ಈ ಸದ್ ನೀವು ಇಂಡಿ ಹುಲಿ ಫೇಮಸ್ ಆಗಿರಿ ನಡಬರ್ ಕಣ ಯಾವುದೇ ಕಾರಣಕ್ಕೂ ಬಿಡಬಾರ್ದು.
ಹ್ಞೂ ಹ್ಞೂ ಅದಕ್ಕೆ ಮತ್ತೆ ಅದು ಮರಿ ಇಂಟ್ರಿ ರೆಡಿ ಮಾಡೀನಿ.
ಬಿಟ್ರೆ ಅಭಿಮಾನಿಗಳಿಗೆ ಮೋಸ ಮಾಡ್ದಂಗ ಆತ. ಹಾ, ಅದು ಕರೆಕ್ಟ್ ಮಾಡ್ರಿ.
ಇನ್ನೊಂದು ಹೇಳ್ಬೇಕಂತಂದ್ರೆ ನಂದು ಗ್ಯಾರೇಜ್ ಐತಲ್ರಿ, ಗ್ಯಾರೇಜ್ದಾಗ ಗಾಡಿಗಳು ಭಾಳ ಬರತ್ತವ.
ಹ್ಮ್ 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 ಹ್ಮ್
ನಾನು ಇಂಡಿ ಹುಲಿ ಪುಣೆ ನಂದು
ಇಂಡಿ.
ನಾನು ಇಂಡಿ ಹುಲಿ ಪುಣೆ ನನಗೆ ಗ್ಯಾರೇಜ್ ನಡ್ಲಿಕ್ಕೆ ಈಗ ಸದ್ ನಡು ಭಾಳ ಲಾಸ್ ಆಗಿದೆ ನಡು ಒಟ್ಟ ಗಿರಕಿಲ್ಲ ಅವ್ರಿ.
ಹ್ಮ್
ಭಾಳ ಮಂದಿ ಭಾಳ ಅಂದ್ರೆ ಭಾಳ ಹಾಳಾಗಿನತ್ತಂದ್ರೆ ಈಗ ಹೊಳ್ಳಿ ಮತ್ತೆ ಪ್ರಿಪೇರ್ ಆಗಿದೆ, ಏನು ಟೆನ್ಷನ್ ಇಲ್ಲ ರೀ.
ಹ್ಮ್ ಅಂದ್ರೆ ಕೆಲವೊಂದಿಷ್ಟು ಜನ ನಿಮ್ ಗಾಡಿ ಅವ್ರ ಗಾಡಿ ತಂದು ನಿಮ್ಮಲ್ಲಿ ಗಾಡಿ ರಿಪೇರ್ ಮಾಡೋದಾಗಿರ್ಬೋದು.
ಹ್ಞೂ
ಇನ್ನೊಂದ್ ಕೆಲವೊಂದಿಷ್ಟು ಜನ ಏನ್ ಬರ್ತಾರೆ, ಇಂಡಿವಿಜುವಲಿ ಮೀಟ್ ಆಗ್ಬೇಕಪ್ಪ ಅಂತ ಬಂದಿರ್ತಾರೆ ಇದ್ರ.
ಬಂದಿರ್ತಾರೆ, ಅದು ಭಾಳ ಹಾಂ ಬಂದಾರೆ ಬಂದಾರೆ.
ಸಾಕಷ್ಟು ಜನ ಬಂದಾರ ಆ ಥರ.
ಇನ್ನೊಂದು ಅವ್ರು ಬಂದ್ರು ಅಂದ್ರೂ ಆಟ ಶಿಸ್ತಾಗ ಮಾಡಿ ಕಳ್ಸ್ಯಾರ.
ಹಾ,
ಹೊಟ್ಟೆ ಹಿಂಗೆ ಹೆಚ್ಚಿಗೆ ಬಿಲ್ ತೊಗೊಳೋದು.
ಹ್ಞೂ.
ಅಭಿಮಾನಿಗಳು ಮನ್ಸಿಗೆ ನೋವಾಗಲಾರ್ದಂಗೆ ಯಾವುದೇ ಕಾರಣಕ್ಕೂ.
ಹಾಂ ಹಾಂ ಯಾವುದೇ ಏನು ಕೇಳಿದ್ರು ಹ್ಞೂ ಎಲ್ಲ ಚೆನ್ನಾಗಿ ಮಾಡಿ ಕಳ್ಸ್ಯಾರ.
ಹ್ಮ್ ಅದು ನಿಮ್ದು ನಿಯತ ನೋಡ್ರಿ, ಅದು ಕೊನೆ ತನಕ ಬರ್ತದ.
ಹ್ಞೂ ಇದು ಸಾಯ್ಬರ್ ತನಕ ಬರ್ತಾರೆ, ನಾವು ಏನು ಸಂಕಟ ಒಯ್ಯಂಗಿಲ್ಲ ರೀ.
ಸಕ್ಸಸ್ ಅನ್ನೋದು ಅದ್ರಾಗೆ ಕಾಣ್ತದೆ ಜಾಸ್ತಿ ಜನ.
ಅದ ನೋಡಿ
ಸೊ ಇಷ್ಟೆಲ್ಲ ಫೇಮಸ್ ಹೆಸರು ಮಾಡ್ರಿ ನೀವು ಟ್ರ್ಯಾಕ್ಟರ್ಗಳು ಗೊತ್ತಿಲ್ಲ. ಜಾಯಿಂಟ್ ಇರ್ಲಿ ಯಾಕೆ ಸೆಲೆಕ್ಟ್ ಮಾಡ್ಬೇಕಂತ ನಿಮ್ ಮನ್ಸಿಗೆ ಗೊತ್ತು?
ಯಾಕಂತ ಕೇಳ್ರಿ, ನಾನು ಫಸ್ಟಿಗೆ ಮೆಕ್ಯಾನಿಕ್ ಕೆಲಸ ಜಾಯಿನ್.
ಜಾಯಿಂಟ್
ಅದಕ್ಕೆ ಗಾಡಿಗೆ ಏನೇ ಆದ್ರೂ ನಾ ಸ್ವಂತ ಮಾಡ್ತೀನಿ.
ಅದೊಂದು ನಿಮ್ಗೆ ಗೊತ್ತು.
ನಾನು ಏನೇ ನನ್ನ ಗಾಡಿ ಏನೇ ಆದ್ರೂ ಒಂದು ತಾಸು ಎರಡು ತಾಸ್ನಾಗ ರೆಡಿ ಮಾಡೋದು ಕೆಪಾಸಿಟಿ ಬರೀ.
ಹ್ಮ್
ಅದಕ್ಕೆ ಅದು ಹದಿನೈದು ವರ್ಷ ಹಿಂದಿನಿಂದ ನಂದು ಅದು ಒಂದು ನನ್ನ ಬ್ರ್ಯಾಂಡೇ ಅಂತ್ರಿ ಅದು.
ಹ್ಮ್
ಮನೆ ದೇವರ ತಿಳ್ಕೊಂಡು ಅದಕ್ಕೆ ಬೆಳೆಸ್ಬೇಕನ್ನೋ ನನ್ನ ಆಸೆ.
ಸೊ ನಿಮಗ ಜಾಯಿಂಟ್ ಗಾಡಿ ಒಳಗೆ ಕೆಲಸ ಮಾಡ್ರಿ, ಅದು ಪೂರಾ ಅದ್ರ ಬಗ್ಗೆ ನಿಮ್ಗೆ ಗೊತ್ತಿರೋ ಕಾರಣ ಜಾಯಿಂಟ್ ಸೆಲೆಕ್ಟ್ ಮಾಡಿದ್ರಿ.
ಅದ್ರ ಬಗ್ಗೆ ನಾನು ಹ್ಞೂ
ಓಕೆ, ಇಂಡಿ ಹುಲಿನೇ ಅಂತ ಯಾಕೆ ಹೆಸರು ಇಡ್ಬೇಕಂತ ನಿಮ್ ತಲೆ ಗೊತ್ತು?
ನೋಡ್ರಿ, ಎಲ್ಲ ನಮ್ಮ ದೋಸ್ತರು ಕೂತಿದ್ದಾರೆ, ದೋಸ್ತರು ಕೂತಿದ್ರು.
ಹ್ಮ್ ಮೀಟಿಂಗ್.
ಹಾಂ, ದೋಸ್ತರು ಕೂತಿದ್ರು. ಹಿಂಗೆ ನಮ್ಮ ಹುಲ್ಲು ಮಾಡ್ತಾರಲ್ಲ, ಓಂಕಾರ ಹುಲ್ಲು ಹತ್ತಿರ ನಮ್ಮ ದೋಸ್ತರು ಭಾಳ ಖಾಸ್ ದೋಸ್ತರು.
ಹ್ಮ್ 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 ಹಾ ಹಾ
ಹೆಸರು ಏನು ಏನು ಇಡ್ಬೇಕಂತ ತಿಳ್ಕೊಂಡೇವು ನಾವು.
ಹ್ಮ್
ಇಂಡಿ ಅಂತಂದ್ರೆ ನನಗೆ ಇಂಡಿ ಮೇಸ್ತ್ರಿ ಅಂತಾರೆ.
ಹಾ ಜಾಸ್ತಿ ಹ್ಮ್
ಹ್ಞೂ ಇಂಡಿ ಮೇಸ್ತ್ರಿ ಅಂತಾರೆ. ಈ ನನ್ನ ಗಾಡಿ ಹೆಸರು ಏನು ಸೂಟೇಬಲ್ ಆಕೈತೆ ಅಂತಂದ್ರೆ ಇಂಡಿ ಅಂತಂದ್ರೆ ನಮ್ದು ಪೂರಾ ತಾಲೂಕನೇ ಬರ್ತದೆ, ನಂದು ವೈಯಕ್ತಿಕ ಬರಂಗಿಲ್ಲ.
ಬರ್ತದೆ, ಬರಂಗಿಲ್ಲ. ಹಾ ಹಾ ಹಾ
ನಾನು ನನ್ನ ಹೆಸರು ಯುನೂಸ್ ಅಂದರೆ ಯುನೂಸ್ ಇತ್ತಂದ್ರೆ ನಂದು ಒಬ್ಬನೇ ಗಾಡಿ ಐತದ, ಸ್ವಂತ ಆಕೈತ್ರಿ.
ಸ್ವಂತ ಅದ. ಹ್ಮ್
ಪೂರಾ ನಮ್ಮ ತಾಲೂಕು ಹೆಸರು ತೊಗೊಂಡಂದ್ರೆ ಒಂದು ಹೆಸರು ಚಂದ ಇರ್ತೈತಿ.
ಹ್ಮ್
ನಮ್ಮ ತಾಲೂಕು ಒಳಗೆ ಯಾವ ಗಾಡಿ ಆಡಿಲ್ಲ.
ಹ್ಮ್ ಹ್ಮ್
ನಿಮ್ಗೆ ಹೇಳ್ಬೇಕಾದ್ರೆ ಕನಕ ನಮ್ಮ ತಾಲೂಕದಾಗ ಯಾವ ಗಾಡಿ ಇಲ್ಲ.
ಹ್ಮ್
ಇದು ನಮ್ದೊಂದು ಗಾಡಿ ಆಗ್ಬೇಕು, ಕನ್ನಡದಾಗ ಹೆಸರು ಮಾಡ್ಬೇಕಂದ್ರೆ ಇಂಡಿ ಹುಲಿ ಅಂತ ಹೇಳ್ತಾರೆ.
ಹ್ಞೂ
ನೀವು ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಮೀಟಿಂಗ್ ಮಾಡಿ ಇಟ್ಟಂತ ಹೆಸರು ಇಂಡಿ ಹುಲಿ.
ಹಾಂ, ಮೀಟಿಂಗ್ ಮಾಡಿ ಇಟ್ಟಿರಲ್ಲ ಇದು.
ಮಿಸ್ತ್ರಿ ನಮ್ದು ಟೋಚನ್ ಕಿಂಗ್ ಹ್ಯಾಂಗ ಅನಿಸ್ತ್ರಿ ನಿಮಗೆ?
ನೋಡಿ, ನಿಮ್ಮ ವಿಡಿಯೋಗಳು ಬರ್ತಾವಲ್ರಿ, ಮತ್ತು ಮಸ್ತ್ ಮಾಡಿರಿ.
ಹಾಂ
ಅಂದ್ರೆ ಇನ್ನೊಂದು ಹೆಂಗೈತ್ರಿ, ನಿಮ್ದಿನ ಮುಂದೆ ಬಂಪರ್ ಐತ್ರಿ.
ಹಾಂ ಬಂಪರ್.
ಒಂದು ಸ್ವಲ್ಪ ಬಂಪರ್ ಗಾಡಿಗೆ ಅದು ಸ್ವಲ್ಪ ಎಫೆಕ್ಟ್ ಮಾಡ್ತದೆ ರೀ.
ಹಾಂ,
ಅದಕ್ಕೆ ಬಂಪರ್ ಬಿಚ್ಚಿ ಸಣ್ಣ ಶಾರ್ಟ್ ಬಂಪರ್ ಹಾಕಿ.
ಶಾರ್ಟ್ ಅದು ಅಂದ್ರೆ ಅವ್ನು ಪಂಜಾಬ್ ಸಿಸ್ಟಮ್ ಮಾಡಿಸಿ.
ಹ್ಞೂ ಪಂಜಾಬ್ ಸಿಸ್ಟಮ್ ಮಾಡಬೇಡ್ರಿ ನೀವು, ಕರ್ನಾಟಕ ಬಂಪರ್ನೇ ಇರಲಿ ರೀ, ಆದ್ರೆ ಸಣ್ಣ ಮಾಡಿಸಿ.
ಹಾಂ ಹಾಂ ಹಾಂ, ಅದು ಹಾಂ
ಅದು ಭಾಳ ಹೆವಿ ಐತ್ರಿ, ಗಾಡಿಗೆ ಎಫೆಕ್ಟ್ ಆಗ್ತೈತೆ ರೀ. ನೀವು ನೋಡಿ, ನೀವು ಸ್ಟ್ಯಾಂಡ್ ನೋಡಿ ಕರೆಕ್ಟ್ ಮಾಡಿದಿರಿ, ಕರೆಕ್ಟ್ ಮಾಡ್ತೀರಿ. ಏನೋ ಏನೈತಿ ಸ್ವಲ್ಪ ಮೆದು ನೆಲ ಇದ್ರೆ ಮಾಡೋದು ತೆಲಾಗಿರ್ಲಿ ಅದು.
ಹ್ಞೂ ಹಾಂ, ಒಂದು ತಳ ಬೆಚ್ಚ ಕೂತಂದ್ರೆ ಈಗ ಮಾತು ಹೇಳಿದ್ರಿ.
ಯಾಕತ್ತಿ ಹಾಂ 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 ಅಂದ್ರೆ ಲುಕ್ಸಾನ್ ಭಾಳ ಆಗ್ತದೆ.
ಹಾಂ ಹಾಂ,
ಯಾಕಂತಂದ್ರೆ ಗಾಡಿ ಅಂತಂದ್ರೆ ನಮಗೆಲ್ಲ ಅಂದೇ ರೀ, ಬ್ರ್ಯಾಂಡ್ ಅಂದ್ರೆ ನಮ್ಗೆ ಒಂದೇ ರೀ.
ಬ್ರ್ಯಾಂಡ್ ಬೇರೆ ನಮಗೂ ನಿಮಗೂ ಬ್ರ್ಯಾಂಡ್ ಸೇಮ್.
ನೀವು ಮಾಡಾಕ್ರ ಹಂಗೆ ಏನು ಐತೆ ಅಂತ ತಿಳ್ಕೊರಿ, ಒಂದೇ ಮಿನಿಟಿಗೆ ಫೋನ್ ಹಚ್ಚಿ.
ಹಾಂ,
ಹಂಗೆ ಏನ್ರಿ ವಿಡಿಯೋ ಬೇರೆದವ್ರು ಏನು ವೈರಲ್ ಮಾಡಕತ್ತಂದ್ರೂ ಹಂಗೆ ವಿಡಿಯೋ ಯಾರಿಗೆ ಮಾಡ್ಸಕ್ಕೆ ಕೊಡೋಲ್ಲ, ಹಂಗೆ ಬಂದು ರೆಡಿ ಮಾಡಿ ಕೊಡ್ತೀನಿ ನಾನು.
ಮರಿ ಇಂಡಿ ಹುಲಿ ಐತಿ ಯಾಕಂದ್ರೆ.
ಹೌದು.
ಸೊ ಅದಕ್ಕೆ ಯಾವ ಎರಡು ಗಾಡಿಗಳು ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅಂದ್ರೆ ನಿಮಗೆ ಯಾವ್ದು ಫೇವ್ರೇಟ್?
ಹ್ಞೂ ನನಗೆ ಇಂಡಿವಿಜುವಲ್ ಫಸ್ಟ್ನೇದು ಇದು ಅದ್ರ ಸಂಗಟ ಇರಲಿ, ಮರಿನೂ ಅದ್ರ ಸಂಗಟ ಇರಲಿ, ಒಟ್ಟು ಜೋಡಿ ಇರಲಿ, ಒಟ್ಟು ಒಂದರ ಹೋಯ್ತಂದ್ರೆ ಒಂದರ ಹಿಂದಿರ್ತೈತೆ ಅನ್ನೋದು ಒಂದು ಇದು ರೀ ಕಾಂಬಿನೇಷನ್.
ಫೇವ್ರೇಟ್
ಒಂದು ಹುಲಿ ಒಂದು ಮರಿ.
ಅಂದ್ರ ಒಂದು ಹುಲಿ ಒಂದ್ ಮರಿ, ಕರೆಕ್ಟ್ ರೀ.
ಹಾಂ,
ಅಂದ್ರೆ ಟ್ರೀಟ್ ಹೆಂಗ ಅದಕ್ಕ ಅದು ಇಂಡಿ ಹುಲಿ ಕಿಂಗ್, ಮರಿ ಇಂಡಿ ಹುಲಿ ಕಿಂಗ್ ಮೇಕರ್ ತಿಳ್ಕೊರಿ.
ಎರಡು ಸೇಮ ರೀ. ಹ್ಞೂ ಹ್ಞೂ
ಅಂದ್ರೆ ಈ ಸದ್ದ ಯಾವಾಗ ದೊಡ್ಡದು ಯಾವಾಗ ಸಣ್ಣದು ಅಂದ್ರೆ ಇಂಡಿ ಹುಲಿ ದೊಡ್ಡದು, ಮರಿ ಇಂಡಿ ಹುಲಿ ಸಣ್ಣದು.
ಹ್ಞೂ ದೊಡ್ಡದ್ರಿ. ಹ್ಞೂ ಹಾಂ
ಅದಕ್ಕೆ ಸ್ಥಾನ ಯಾವ ರೀತಿ ಕೊಡ್ತೀರಿ? ಅಣ್ಣ ತಮ್ಮ ಸ್ಥಾನ ಕೊಡ್ತೀರಿ, ಫ್ರೆಂಡ್ಶಿಪ್ ಸ್ಥಾನ ಕೊಡ್ತೀರಿ?
ಹಾಂ ಅಣ್ಣ ಏ ಇಲ್ಲ ಇಲ್ಲ, ಅಣ್ಣ ತಮ್ಮ ಸ್ಥಾನ ಇರೋದು.
ಅಣ್ಣ ತಮ್ಮ ಸ್ಥಾನ.
ಹಾಂ, ಅಣ್ಣ ತಮ್ಮ ಸ್ಥಾನ ರೀ, ಎರಡಕ್ಕೂ ಸೇಮ್ ರೀ. ಆದ್ರೆ ಎರಡಕ್ಕೂ ಮಾಡಲ್ ಚೇಂಜ್ ಮಾಡೀನಿ.
ಹ್ಮ್
ಒಂದೇ ಸೇಮ್ ಅಂತಂದ್ರೆ ಕನ್ಫ್ಯೂಸ್ ಆಕ್ಕ.
ಹ್ಮ್
ಅದಕ್ಕೆ ಅದು ಮರಿ ಇಂಡಿ ಹುಲಿ ರೀ, ಅದೇನೈತಿ ಇಂಡಿ ಹುಲಿ ದೊಡ್ಡದು.
ಅದು ಹೆಸರು ಭಾಳ ಜನಕ್ಕೆ ಲೈಕ್ ಆಗ್ಯದ ಈಗ ಮರಿ ಇಂಡಿ ಹುಲಿ ಮತ್ತೆ ಇಂಡಿ ಹುಲಿ ಅಂತ.
ಹ್ಞೂ ಹಾಂ, ಏ ಒಂದು ಇಂಡಿ ಹುಲಿ ಸೋತ್ರು ಹಿಂದೆ ಮರಿ ಇಂಡಿ ಹುಲಿ ಐತಪ್ಪ ಅನ್ನೋದು ಒಂದು ಧೈರ್ಯ.
ಹಾ, ಧೈರ್ಯ.
ಅದಕ್ಕೆ ಮಾಡೀನ್ರಿ ಅದ. ಅದಕ್ಕೇನು ರೊಕ್ಕ ಹೆಚ್ಚಾಗಿ ಮಾಡಿಲ್ರಿ ಅದ. ಸುಮ್ಮ ಅದು ಕಣದಾಗ ಒಂದು ಹೋಯ್ತಂದ್ರೆ ಒಂದು ಇರ್ತೈತೆ, ಅಂದ್ರೆ ಮುಂದಿನವ್ರಿಗೆ ಭಯ.
ಈಗ ಕಣ ಮಾಡ್ಬೇಕಂತ ಹೇಳ್ತಾರೆ, ಕೆಲವೊಬ್ರು ಯಾವ ರೀತಿ ಮಾಡ್ತಾರ ಅಂತಂದ್ರ ಎರಡು ಗಾಡಿಗಳದ್ದು ವೇಟ್ ಸಮನಾಗಿರ್ಬೇಕು.
ಹ್ಞೂ ಹೌದು.
ಸಣ್ಣಾಗಿತ್ತಂದ್ರ ಮಾತ್ರ ಅದಕ್ಕ ಇದಕ್ಕೆ ಟಕ್ಕರ್ ಕೊಡ್ಬೋದು, ಕಾಂಪಿಟೇಷನ್ ಆಗ್ಬೋದು.
ಹ್ಞೂ
ಆದ್ರೆ ಕೆಲವೊಂದ್ ಹೆಂಗ ಆಗ್ತದ್ರಿ, ಕೆಲವೊಂದ್ ಗಾಡಿಗೆ ವೇಟ್ ಇರಂಗಿಲ್ಲ, ಕೆಲವೊಂದ್ ಗಾಡಿ ಹೆವಿ ವೇಟ್ ಇರ್ತದ.
ಹ್ಞೂ
ಅಂದ್ರೂ ವೇಟ್ ಇಲ್ಲ ಗಾಡಿ ವೇಟ್ ಇದ್ದ ಗಾಡಿಗೆ ಟಕ್ಕರ್ ಕೊಡ್ತದ.
ಹ್ಞೂ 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 ಯಾಕೆ ಕೇಳ್ರಿ ಹೇಳ್ತೇನೆ ರೀ.
ಅದಕ್ಕ ಜೊಗ್ ಜೊಗ್ಲಬಹುದು, ಆಲ್ರೆಡಿ ಜೊಗ್ಗ್ಯದ ತಿಳ್ಕೊರಿ. ಸೊ ಇದು ಯಾವ ರೀತಿ ಸಾಧ್ಯ ಅಂತ ನಾ ಕೇಳ್ತೇನೆ.
ಫಸ್ಟ್ನೇದು ಐತಲ್ರಿ, ಡ್ರೈವರ್ ಮೇಲೆ ಡಿಪೆಂಡ್. ಡ್ರೈವರ್ ಮೇಲೆ ಡ್ರೈವರ್ ಕಾಟ ಹೆಚ್ಚಿಗಿದ್ರು ಗಾಡಿ ಬ್ಯಾಲೆನ್ಸಿಂಗ್ ಮ್ಯಾಗ ಆಡಿಸ್ತಾರಲ್ರಿ, ಅದು ಒಂದು ಇಂಪಾರ್ಟೆಂಟ್ ರೀ.
ಡ್ರೈವರ್. ಹಾ ಹಾ ಹ್ಮ್
ಇನ್ನೂ ಒಂದು ಟೈರ್ ಇರ್ತಾವಲ್ರಿ, ಟೈರ್ ಸ್ವಲ್ಪ ಸೌದಿ ಇದ್ದು ಅಂದ್ರೆ ಹಿಡಿತಾವೆ.
ಹ್ಮ್ ಇರ್ತದೆ. ಅದ್ ಎಷ್ಟ್ ಯಾಕೆ ವೇಟ್ ಹಾಕಲ್ಲ.
ಹಾಂ, ಸೌ ಸೌದಿ ಇರ್ತಾವಲ್ರಿ. ಹಾಂ, ವೇಟ್ ಹೆಚ್ಚು ಕಮ್ಮಿ ಇದ್ರು ಜಗ್ಗೈತ್ರಿ. ಆದ್ರೆ ಭಾಳ ವೇಟ್ ಇತ್ತಂದ್ರೂ ಜಗಂಗಿಲ್ಲ.
ಹ್ಮ್
ಒಟ್ಟ ಒಂದು ಭಾಳ ಒಂದು ನಾಲ್ಕೈದು ನೂರು ಕಿಲೋ ಹೆಚ್ಚಿಗೆ ಒಳಗಿತ್ತಂದ್ರೆ ಜಗ್ತದೆ. ನನಗೆ ಮೂರು ನಾಲ್ಕು ಕ್ವಿಂಟಲ್ ಹೆಚ್ಚಿಗೆ ಹಾಕಿದ್ದಾರೆ ಒಂದು ಕಣದಾಗ, ಆದ್ರೂ ಎರಡು ಕೂಡ ಜಗ್ಗಿದಾರೆ.
ಹಾ ಹ್ಮ್
ಅದು ಕಣ ಅಡಿತಲ್ರಿ ಗಾಡಿ ಅದು ಸ್ವಲ್ಪ ಟೈರ್ನು ಫಾಲ್ಟ್ ಇರ್ತಾವ್ರಿ, ಏನು ಸಂಬಂಧ ಇರಂಗಿಲ್ಲ.
ಹ್ಮ್.
ಟೈರ್ ರಿಮೌಂಟ್ ಮಾಡಲಿ ಸ್ವಲ್ಪ ಫಾಲ್ಟ್ ಆಗಿದ್ದು ಅಂತ ತಿಳ್ಕೊರಿ, ನೆಲ ಹಿಡಿಯಂಗಿಲ್ಲ, ಸ್ವಲ್ಪ ಮಿದುವುದ ಹಿಡಿತಾವೆ. ಟೈರ್ ಮ್ಯಾಗ ಹೋಗ್ತಾವ್ರಿ, ಡ್ರೈವರ್ ಮ್ಯಾಗ ಹೋಗ್ತಾವ್ರಿ, ನೆಲದ ಮ್ಯಾಗ ಹೋಗ್ತಾವ್ರಿ, ಗಾಡಿ ಬಿಡೋದ್ರಾಗ ಹೋಗ್ತಾವ್ರಿ, ಕ್ಲಚ್ ಬಿಡೋದ್ರಾಗ ಹೋಗ್ತಾವ್ರಿ.
ಸ್ವಲ್ಪ ಕ್ಲಚ್ ಬಿಡ್ರದಾಗ ಹೆಚ್ಚ ಕಮ್ಮ ಆದ್ರೂ ಬಿ ಆಟೋಮೆಟಿಕ್ ಸ್ವಲ್ಪ.
ಹಾಂ, ಹೆಚ್ಚು ಕಮ್ಮಿ ಡಾಂಬರ್ ಬಿದ್ದು ಹೆಚ್ಚು ಕಮ್ಮಿ ಐತೆ ಅಂತ ತಿಳ್ಕೊರಿ, ಯಾವ್ದು ಹೋಗ್ತಿದ್ರಿ ಅದೇ ಹೋಗ್ತೈತ್ರಿ, ಒಂದು ನಿಂದ್ರಂಗಿಲ್ಲ ರೀ.
ಹಾ,
ಮತ್ತು ಅದು ಇವೆಂಟ್ ಹೆಚ್ಚಿಗೆ ಇದ್ದಿದ್ರು ಗಾಡಿ ಜಗ್ಬೋದ್ರಿ, ಏನು ಸಂಬಂಧ ಇಲ್ಲ. ಕ್ಲಚ್ ಬಿಡೋದ್ರ ಮ್ಯಾಗ ಹೋಗ್ತೈತೆ, ನೀವು ಹ್ಯಾಂಗೆ ಕ್ಲಚ್ ಬಿಟ್ಟರೆ ಹ್ಞೂ
ಅದ ಆ ಸಿಸ್ಟಮ್. ಸೊ ಈಗ ನೀವು ಇದ್ರ ಓಪನ್ ಕಣ ಆಗ್ಲಿ, ಯಾವುದೇ ಕಣ ಆಗ್ಲಕ್ಕ ಫಸ್ಟ್ ಗಾಡಿ ತರ್ತಿರೋದು ಫಿಕ್ಸ್ ಅದ. ಓಪನ್ ಕಣ ಆಗಿರ್ಬೋದು, ಯಾವುದೇ ಕಣಕ್ ಆಗಿರ್ಬೋದು.
ಹ್ಞೂ ಇನ್ನೊಂದು ಹೆಂಗಿದ್ರಿ, ಓಪನ್ ಏನೈತೆ ಅಂದ್ರೆ ಸನಿ ಇರ್ಬೇಕು ಒಂಚೂರು, ಅಂದ್ರೆ ವೇಟ್ ಬಾಳೆ ಮಾಡ್ಕೊಂಡಿರ್ಬೇಕು.
ಹ್ಮ್.
ನಮ್ಮಲ್ಲಿ ತೊಡೆ ವೇಟ್ ಇರ್ತಾರೆ, ಮಂದಿಗಳಿಗೆ ಸುದ್ದು ಹೋಗ್ಬೇಕಾಗ್ತೈತಿ.
ಹ್ಮ್. ಏ ಅದು
ಅದ್ರಾಗ ಹುರುಪ್ ಇದ್ದಂಗೆ ಅದ್ರಾಗ ಹ್ಯಾಂಗ್ ವೇಟ್ ಆಗ್ತದೆ ನಮ್ಗೆ ಇರ್ತದೆ, ಅದು ಹುರುಪ್ ಇರ್ತದೆ.
ಹ್ಮ್. ಎಷ್ಟ್ ವೇಟ್ ಹಾಕಿದ್ರು ಅದ್ರದ್ದು ಪವರ್ ಅಂತೂ ಕಡಿಮೆ ಆಗಂಗಿಲ್ಲ.
ಹ್ಞೂ ಕಮ್ಮ ಹದಿನಾಲ್ಕು ಟನ್ ಹಾಕಿದ್ವಿ ತಾವತ್ತು ನಾವು. ಹದಿನಾಲ್ಕು ಟನ್ ಗೋಟ್ ಆಗಿತ್ರಿ ಗಾಡಿ. ನಮ್ಮ ದೇವ್ರ ಪುಣ್ಯದ ಅವತ್ತ ಅವ್ರ ದೇವ್ರಿಗೆ ವರ್ಷ ನಮ್ಗೆ ಹೆಂಗೆ ಮುಚ್ಚಾನ ಗೊತ್ತಿಲ್ಲ, ಪೂರಾ ಹಿಂಗೆ ಗೋಟ್ ಆಗಿತ್ತು ಗಾಡಿ.
ಹ್ಮ್. ಹ್ಮ್. ಹಾ.
ಹದಿನಾಲ್ಕು ಟನ್ ಎಲ್ಲಿನೂ ಒಂದು ಬಿಲ್ಡಿಂಗ್ ಸಪೋರ್ಟ್ ಹೊಡೆದಿಲ್ಲ ಗಾಡಿ.
ಹ್ಮ್.
ಅಷ್ಟು ತೊಗೊಂಡು ಗೋಟ್ ಆದ್ರೂ ಗಾಡಿ ಏನಾಗಿಲ್ಲ.
ಅಲ್ಲ.
ಅದು ಏನೋ ಒಂದು ಒಂದು ಟೈಮ್ದಾಗ ಓಪನ್ ಆತಂದ್ರೆ ನಮ್ಮ ಗಾಡಿ ಅದು ಫಸ್ಟ್ ಗೆದ್ಕೋತೆ ಬಂದಿರೋದು ಸ್ವತಃ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಸೊ ಫೇಮಸ್ ಇಂಡಿ ಹುಲಿ ಇವ್ರ ಇಂಟರ್ವ್ಯೂ ತಗೊಂಡಿದೇವ್ರಿ ನಾವು.
ಹ್ಞೂ
ನಿಮ್ದು ಇಂಟರ್ವ್ಯೂ ತಗೊಂಡಿದ್ ಖುಷಿಗೆ ನಿಮಗೊಂದು ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ
ಸೊ ನಿಮ್ಮ ಅಭಿಮಾನಿಗಳು ಅದಾರಲ್ಲ, ನಿಮ್ಮ ಅಭಿಮಾನಿಗಳಾಗಿರ್ಬೋದು, ನಿಮ್ ನಿಯತ್ತಾಗಿರ್ಬೋದು, ಇದು ಕೊನೆ ತನಕ ಇರ್ತದ್ರಿ.
ಹ್ಞೂ
ನೀವು ಯಾವುದೇ ಕಣ ಆಗಲಕ್ಕ, ಯಾವುದೇ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಕಣ ಆದ್ರೂ, ದೊಡ್ಡ ದೊಡ್ಡ ಕಣ ಆದ್ರೂ ಬಿಡಕ್ ಹೋಗ್ಬೇಡ್ರಿ.
ಹೌದು. ಹ್ಞೂ
ನಿಮ್ಮ ಅಭಿಮಾನಿಗಳದ್ದು ಪ್ರೀತಿನ ಜಾಸ್ತಿ ನಿಮ್ ಮ್ಯಾಗ ಬರ್ತದ.
ಓಕೆ ಓಕೆ.
ಸೊ ಇದೇ ರೀತಿ.
ಇನ್ನೊಂದು ರೀ, ಇನ್ನೊಂದು ಏನಪ್ಪ ಅಂತಂದ್ರೆ ಕನಗಳು ರೀ ದೂರ ಇದ್ದು ಅಂದ್ರೆ ಹೋಗಂಗಿಲ್ಲ.
ಹಾ. ಹ್ಮ್.
ಯಾಕಂತ ಕೇಳ್ರಿ, ನಂದು ಗ್ಯಾರೇಜ್ ಐತಲ್ರಿ, ಅದಕ್ಕೆ ಭಾಳ ಸಮಸ್ಯೆ ಆಗ್ತೈತಿ.
ಹ್ಮ್. ಹ್ಮ್.
ಹಿಂಗಾಗಿ ಒಂದು ಸ್ವಲ್ಪ ದೂರ ಇದ್ದ ಕನ ಹೋಗಂಗಿಲ್ಲ ರೀ. ಸುಮ್ಮ ಲೋಕಲ್ದಾಗ ಇದ್ರೆ ಹೋಗ್ತೀನಿ ರೀ. ಅದೇ ಇನ್ನೊಂದು ಗಾಡಿ ಐತಲ್ಲ ಅಂದ್ರೆ ಅದಂತೂ ಕನಕ್ಕೆ ಬಿಟ್ಟೇನಿ ರೀ.
ಹಾ, ಫಿಕ್ಸ್ ಕಣಿಕೆ ರೀ, ಬರೀ ಇಂಡಿ ಹುಲಿ.
ಆದ್ರೆ ಹಾಂ, ಯಾವತ್ತು ಡ್ರೈವರ ಸಾಕಂತನ ಅಲ್ಲಿ ತನಕ ಕನಕಿರಿ ಅದು ಹಂಗಾಗಿ ಬಿಟ್ಟಿದ್ರಿ ಹೇಳ್ಬೇಕಂದ್ರೆ.
ಹ್ಮ್. <laughs> ಅದ ಡ್ರೈವರ್ ಯಾರು ಅದಕ್ಕೆ ಇದ್ರ?
ನಮ್ಮ ಸುದೀಪ್ ಅದಾನ ಕೊಟ್ಟಲ್ಲಿ, ಹಾಂ ಹೊಡಿತಾನೆ.
ಹ್ಮ್ ಹ್ಮ್. ಸುದೀಪ್ ಕೊಟ್ಟಲ್ಲಿ ಅವ್ರದ್ದು ಇನ್ಸ್ಟಾ ಪೇಜ್ ನೋಡಿ ನೀವು.
ಹ್ಞೂ ಹಾಂ, ಅವನು ಸ್ವಲ್ಪ ಡ್ರೈವಿಂಗ್ ಚಲೋ ಐತಿ, ಏಕ್ ನಂಬರ್ ಐತೆ ಅವನಿಗೆ, ಏನು ನೋಡೋದು ನಿಯತ್ತಿನ ಮನುಷ್ಯ ಅವನು.
ಹ್ಮ್. ಸೊ ಇದೇ ರೀತಿ ಕಣಕ್ ಹಾಕ್ರಿ, ನಮ್ಮ ಅಭಿಮಾನಿಗಳಿಗೆ ಎಂಟರ್ಟೈನ್ ಮಾಡ್ರಿ.
ಹ್ಞೂ ಹ್ಞೂ ಏ ನಾವು ಅಭಿಮಾನಿಗಳು ಸರ್ ಎಲ್ಲ ಮಾಡ್ತೀವಿ, ಏನು ಅದ್ರ ಬದಲ್ದಾಗ ಏನೂ ಇಲ್ಲ ಒಟ್ಟಾರೆ.
ಸೊ ಹಾ
ಕನಕ್ ಹೋಗ್ಲಿಲ್ಲ ಅಂದ್ರೂ ಒಂದು ವಿಡಿಯೋ ಹಾಕಿದ್ರು ಖುಷಿ ಪಡ್ತಾರೆ.
ಹಾ, ಖುಷಿ ಪಡ ಅದು ರೀ ಆತ್ರಿ.
ಹಾಂ, ನಾವು ಕನಕ್ ಹೋಗ್ಲಿಲ್ಲ ಅಂತ ತಿಳ್ಕೊರಿ, ನೀವು ಏನಾರ ಒಂದು ನಮ್ಮ ಗಾಡಿ ಪೇಂಟ್ ಮಾಡೋದಾಗಲಿ, ಟೇಪ್ ಕಟ್ಸೋದಾಗಲಿ, ಏನೇ ಒಂದು ವಿಡಿಯೋ ಹಾಕಿದ್ರು ಖುಷಿ ಪಡ್ತಾರೆ.
ಅದ್ರ ಏನು ಕಣ ಕರೆ ಒಂದ್ ಕೆಲವೊಂದ್ ಟೈಮ್ದಾಗ ಅವ್ರದ್ ಜಾಸ್ತ ನಿಮ್ ಕಮ್ಮ, ನಿಮ್ ಕಮ್ಮ ಅವ್ರ ಜಾಸ್ತಿ ತರ ಆಗಿರ್ತಾವ, ವೈರತ್ವಗಳು ಬೆಳೆದಿರ್ತಾವ.
ಹ್ಞೂ ಹ್ಞೂ ಬಳಿತವ್ರಿ ಅವು ಯಾವ ತಲೆಯಾಗ ತೊಗೊಂದಿಲ್ಲ ನಾ ಇನ್ನೂ ತನ ಯಾವ ತಲೆಯಾಗ ತೊಗೊಂದಿಲ್ಲ.
ಹ್ಮ್.
ನಮ್ಕ ದೊಡ್ಡವ್ರು ಅದಾರಿ, ನಮ್ಕ ಸಣ್ಣವ್ರು ಅದಾರ ನಮ್ಮ ಕೂಡ ಜೊತೆಗೆ ಇದ್ದವ್ರಿ.
ಹ್ಮ್.
ಆದ್ರೆ ನಾವು ಇನ್ನೂ ತನ ಅವು ತಲೆಯಾಗೆ ತೊಗೊಂದಿಲ್ಲ, ಅವು ತಲೆಯಾಗನು ತೊಗೊಂದಿಲ್ಲ ರೀ, ಅವು ತಲೆಯಾಗ ಇನ್ನು ಮುಂದೆ ತೊಗೊಳಂಗಿಲ್ಲ.
ಹ್ಮ್. <laughs> ಬೇರೆ ತಗೊಳ್ ಬೇಡ ನಮಗಿದ್ರ ಪ್ರೀತಿ ಅಭಿಮಾನ ಸಾಕು.
ಸಾಕು ರೀ, ಸಾಕು ಸಾಕು ಸಾಕು. ಯಾರಿಗೂ ಹಿಂಗೆ ಒಟ್ಟ ಹಿಂಗೆ ಒಟ್ಟು ಬಟ್ ಮಾತು ಮಾತಾಡಂಗಿಲ್ಲ.
ಇಲ್ಲ ಇಲ್ಲ, ಅದು ನೋಡಿದೇವೆ ನಾವು ಪ್ರತಿಯೊಂದು ವಿಡಿಯೋದಾಗೂ ನೀವು ಮಾತಾಡೋ ರೀತಿ ಆಗಿರ್ಬೋದು, ನೀವು ಬೇರೆಯವ್ರು ಕೂಡ ನಡ್ಕೊಳ್ಳೋ ವರ್ತನೆಗಳಾಗಿರ್ಬೋದು, ಇದ್ರ ಮೇಲೆ ಗೊತ್ತಾಗ್ತದೆ ನಿಮ್ದಂತ ವಿಶಾಲವಾದ ಹೃದಯ ಆಗತ್ತೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅಭಿಮಾನಿಗಳು ಅದೇ ರೀತಿ ಟ್ರೀಟ್ ಮಾಡ್ತೀರಿ ನೀವು ಇದ್ರ.
ಏ ಹಂಗೆ ಹಂಗೇನಿಲ್ಲ ರೀ.
ಸೊ ಇವತ್ತು ಲಾಸಂಗಿ ಬಂದಿರಿ, ಲಾಸಂಗಿಗಳು ಟೇಪ್ ಕಟ್ಲಕತ್ತೀರಿ, ಅದೇ ರೀತಿ ನಾವು ಆದಾಮ್ ಅವ್ರು ಚೂಡ ತಿಂದಿರಿ, ಹ್ಯಾಂಗ ಅನಿಸ್ತು ಚೂಡ?
ಹ್ಞೂ ಹ್ಞೂ ಏ ಚೂಡ ಭಾರಿ, ಚೂಡ ಮಾತ್ರ ಖತರ್ನಾಕ್ ಅದ ರೀ.
ಹ್ಮ್
ಒಂದು ಚೂಡ ತಿನ್ನೋದಾಗಲ್ಲ ನೋಡ್ರಿ ಅಂತ ಜಬರ್ದಸ್ತ್.
ಚೂಡ ಟೇಸ್ಟ್ ಇತ್ರಿ.
ಅದು ನಿಮ್ಮ ಲಾಸಂಗಿ ಇವ್ರದ್ದು ಟೇಪ, ಆಮೇಲೆ ಚೂಡ, ಇವು ಎರಡು ಫೇಮಸ್.
ಹ್ಮ್
ಆದ್ರೆ ಇವ್ರು ಇಟ್ಟು ಇವ್ರು ಇವ್ರು ಇಟ್ಟು ಹಿಂಗೆ ಇವ್ರು ಇಟ್ಟು ಹಿಂಗೆ ಹಿಂಗೆ ಮಾಡಿಬಿಡ್ತಾರೆ, ಹುಚ್ಚಾಗ್ಬಿಟ್ರೆ ಸದ್ಯ.
ಎಲ್ಲ ನಿಮ್ದೇ ಆಶೀರ್ವಾದ ಅವ್ರದ್ದು,
ಎಲ್ಲ ನಿಮ್ಮದೇ ದಯ
ಹ್ಞೂ ಹ್ಞೂ ನಾವು ಹಂಗೇನಿಲ್ಲ.
ನಿಮ್ದೇ ಆಶೀರ್ವಾದ ರೀ. ಅವ ಅನ್ಕೊಂತಿದ್ರ ನಾವು ನಿಮ್ದು ಇಂಟರ್ವ್ಯೂ ತಗೋಬೇಕು ತಗೋಬೇಕು ಅಂತ ಭಾಳ ದಿನದಿಂದ ವಿಚಾರ ಮಾಡ್ಕೊತ ಕೂತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ನಾ ಯಾವಾಗ ಹೊಸ ಫೋನ್ ತಗೊಂಡ ಫಸ್ಟ್ ನಾವು ಇಂಟರ್ವ್ಯೂ ಮಾಡಿದ್ರೆ ಇಂಡಿ ಹುಲಿ ಅವ್ರದೇ ಮಾಡ್ಬೇಕು, ಅವ್ರದೇ ಇಂಟರ್ವ್ಯೂ ತಗೋಬೇಕಂತಿತ್ತು.
ಹ್ಞೂ ಹ್ಞೂ
ಆದ್ರೆ ನಿಮ್ ತೊಗೊಂಡ ಬಳಿಕ ಉಳಿದವ್ರ ಇಂಟರ್ವ್ಯೂ ಫಸ್ಟ್ ಇಂಟರ್ವ್ಯೂ ತಗೋಬೇಕಂತ ನಿಮ್ದೇ.
ಹ್ಞೂ
ಸೊ ಇವತ್ತು ನಮ್ಮ ಟೈಮ್ ಚಲೋ ಅದ,
ನಾ ಎಂಟ್ರಿ ಕೊಟ್ಟಿದ್ದೆ ಇದೇ ಫಸ್ಟ್ ಲಾಕ್ ನೋಡಿ ಮಾತಾಡೋಕೆ ಇವತ್ತೇ ಮಾತಾಡಿದ್ ನಿಮ್ಮ ಕೂಡ.
ಆದ್ರೂ ಎಕ್ದಮ್ ಬೆಸ್ಟ್ ಮಾತಾಡ್ರಿ, ಖುಷಿ ಆಯ್ತು. ಇದೇ ರೀತಿ ಕಣಕ್ ಹಾಕ್ರಿ, ನಿಮ್ಮ ಅಭಿಮಾನಿಗಳಿಗೆ ಪ್ರೋತ್ಸಾಹ ಕೊಡ್ರಿ.
ಹಾಂ
ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ ಫ್ರೆಂಡ್ಸ್. ನೋಡ್ರಿ, ಇವತ್ತು ಇಂಡಿವಿಜುವಲ್ ಇಂಟರ್ವ್ಯೂ ತಗೊಂಡೆವು, ಅಗ್ದಿ ನೀಟಾಗಿ ಅವ್ರ ಬೆಳವಣಿಗೆ ಬಗ್ಗೆ, ಅವ್ರ ಗಾಡಿಗಳ ಬಗ್ಗೆ, ಅವ್ರ ಬೆಳೆದ್ ಬಂದ ಹಾದಿ ಬಗ್ಗೆ ಹೇಳ್ಯಾರ. ಸೊ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನಮಗೂ. ಸೊ ಅವ್ರದ್ದು ಇಂಟರ್ವ್ಯೂ ತೊಗೊಂಡಿದ್ದು ನಮ್ಗೆ ಹೆವಿ ಖುಷಿ ಐತ್ರಿ. ಸೊ
ಹ್ಯಾಂಗೈತ ಕಮೆಂಟ್ ಮಾಡ್ರಿ, ಕಮೆಂಟ್ ಮುಖಾಂತರ ತಿಳಿಸ್ರಿ.
ಹ್ಞೂ
ಏನಾದ್ರು ಏನಾದ್ರು ಕೇಳೋದು ಉಳಿತಂದ್ರ ನೆಕ್ಸ್ಟ್ ಯಾವಾಗಾದ್ರೂ ಸಿಕ್ಕಾಕರ್ ಕೇಳ್ತೀನಂತ್ರಿ.
ಒಟ್ಟ ಹಾಂ.
ಸೊ ಇಷ್ಟ ಹೇಳಕ್ ಇಷ್ಟಪಡ್ತೀನಿ, ಧನ್ಯವಾದಗಳು.